ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳು. ಕರ್ನಾಟಕ ಏಕೀಕರಣವಾಗಿ ಅರವತ್ತೊಂಬತ್ತನೇ ವರ್ಷಾಚರಣೆಯ ಈ ಸುಸಂದರ್ಭದಲ್ಲಿ ಕನ್ನಡ ರಾಜ್ಯೋತ್ಸವ ಆಚರಣೆ ಹಿನ್ನೆಲೆ ಬಿಜಿ ಪ್ಲಸ್ ಪಕ್ಕಾ ಸುದ್ದಿ ವಾಹಿನಿ ನವೆಂಬರ್ ತಿಂಗಳು ಪೂರ್ತಿ ಕನ್ನಡ ಆರತಿ ಕನ್ನಡ ಜಾಗೃತಿ ಅಭಿಯಾನ ಹಮ್ಮಿಕೊಂಡಿದೆ. ಇಂದಿನ ಅಭಿಯಾನದಲ್ಲಿ ಇನ್ನರ್ ವ್ಹೀಲ್ ಕ್ಲಬ್ ಮಾಜಿ ಅಧ್ಯಕ್ಷೆ, ಸಮಾಜ ಚಿಂತಕಿ ಶ್ರೀಮತಿ ಡಾಕ್ಟರ್ ಪಾರ್ವತಿ ಪಳೋಟಿ ಅವರು ಉಪಸ್ಥಿತರಿದ್ದಾರೆ. ಕುಷ್ಟಗಿ ನಗರದಲ್ಲಿ ಡಾಕ್ಟರ್ ಪಾರ್ವತಿ ಅವರು ಡಾಕ್ಟರ್ ಮಲ್ಲಪ್ಪ ಪಳೋಟಿ ಅವರ ಧರ್ಮಪತ್ನಿಯಾಗಿ, ವೈದ್ಯೆಯಾಗಿ, ಸಮಾಜದಲ್ಲಿ ಗುರುತರ ಯಶಸ್ವಿ ಮಹಿಳೆಯಾಗಿ ಸಾಮಾಜಿಕ ಸೇವೆಗೂ ಮುನ್ನುಡಿ ಬರೆದಿದ್ದಾರೆ. ಕಲ್ಯಾಣ ಕರ್ನಾಟಕ ಪ್ರದೇಶ ಅತ್ಯಂತ ಹಿಂದುಳಿದ ತಾಲೂಕುಗಳಲ್ಲಿ ಒಂದಾದ ಕುಷ್ಟಗಿಯಲ್ಲಿ ಶಿಕ್ಷಣ ವಂಚಿತರಾಗಿ ಮನೆಯ ಅಡುಗೆ ಕೋಣೆಗೆ ಸೀಮಿತವಾಗಿದ್ದ ಸಂದರ್ಭದಲ್ಲಿ ಇನ್ನರ್ ವೀಲ್ ಕ್ಲಬ್ ಎಂಬ ಸಂಘಟನೆ ಸ್ಥಾಪಿಸಿದ ಶ್ರೇಯಸ್ಸು ಡಾಕ್ಟರ್ ಪಾರ್ವತಿ ಅವರಿಗೆ ಸಲ್ಲುತ್ತದೆ. ಇದರೊಂದಿಗೆ ಅವರು ಕ್ಲಬ್ ಕಾರ್ಯದರ್ಶಿಯಾಗಿ, ಅಧ್ಯಕ್ಷೆಯಾಗಿ ಮುನ್ನಡೆಸಿದ್ದಾರೆ. ಇನ್ನರ್ ವೀಲ್ ಕ್ಲಬ್ ಮೂಲಕ ಮಂಡಿಸುತ್ತಿದ್ದ ಉಪನ್ಯಾಸ, ಜಾಗೃತಿ ಮತ್ತು ವರದಿಗಳನ್ನು ಪರಿಗಣಿಸಿ ನಲವತ್ತು ಕ್ಲಬ್ಗಳ ಸಮೂಹದ ಹೈದರಾಬಾದ್ ಕರ್ನಾಟಕ ಪ್ರದೇಶದ ಜಿಲ್ಲಾ ಎಡಿಟರ್ ಮುನ್ನೂರ ಹದಿನಾರರ ಮುಖ್ಯಸ್ಥರಾಗಿ ಆಯ್ಕೆ ಮಾಡಲಾಗಿದೆ. ಇವರ ಸಾಮಾಜಿಕ ಜನಪರ ಸೇವೆಗಳನ್ನು ಪರಿಗಣಿಸಿ ಸಂಘ ಸಂಸ್ಥೆಗಳ ಸನ್ಮಾನ ಸತ್ಕಾರಗಳಿಗೆ ಭಾಜನರಾಗಿದ್ದಾರೆ. ಸದ್ಯ ಅವರು ನಮ್ಮ ವಾಹಿನಿಯ ಕನ್ನಡ ಆರತಿ ಕನ್ನಡ ಜಾಗೃತಿ ವೇದಿಕೆಯಲ್ಲಿ ತಮ್ಮ ಅಭಿಪ್ರಾಯ ಮಂಡಿಸಲಿದ್ದಾರೆ. ಬನ್ನಿ ಆಲಿಸೋಣ. ಮಹನೀಯರಿಗೆ ನಮಸ್ಕಾರ.
ನಮಸ್ಕಾರ ಸರ್.
ಕರ್ನಾಟಕ ರಾಜ್ಯೋತ್ಸವ ಅಂಗವಾಗಿ ನಮ್ಮ ಬಿಜಿ ಪ್ಲಸ್ ಪಕ್ಕ ಸುದ್ದಿ ವಾಹಿನಿ ವತಿಯಿಂದ ಈ ನವೆಂಬರ್ ತಿಂಗಳು ಪೂರ್ತಿ ಕನ್ನಡ ಆರತಿ ಕನ್ನಡ ಜಾಗೃತಿ ಎಂಬ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಕಾರ್ಯಕ್ರಮದ ಉದ್ದೇಶ ನವೆಂಬರ್ ತಿಂಗಳು ಒಂದೇ ದಿನಕ್ಕೆ ಕನ್ನಡ ರಾಜ್ಯೋತ್ಸವ ಆಚರಣೆ ಮಾಡಿ ಮರ್ತು ಬಿಡೋದು ಬೇಡ. ಈ ತಿಂಗಳು ಪೂರ್ತಿನೂ ಕನ್ನಡದ ಬಗ್ಗೆ ಆ, ಜಾಗೃತಿ ಮೂಡಿಸೋಣ, ಒಬ್ಬೊಬ್ಬ ಅತಿಥಿಯನ್ನು ಕರೆಸಿ, ವೇದಿಕೆ ಕರೆಸಿ ಅವರ ಅಭಿಪ್ರಾಯ ಹಂಚಲಿಕ್ಕೆ ಅವಕಾಶ ಮಾಡಿಕೊಡೋಣ ಅನ್ನೋ ನಿಟ್ಟಿನಲ್ಲಿ ನಾವು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ತಾವು ತಮ್ಮ ಅಭಿಪ್ರಾಯ ಮಂಡಿಸಲು ವೇದಿಕೆಗೆ ಆಗಮಿಸಿದ್ದಕ್ಕೆ ಸ್ವಾಗತ.
ಈ ಅವಕಾಶಕ್ಕೆ ಧನ್ಯವಾದ.
ಅಕೋರೆ, ಈ ನಮ್ಮ ಪ್ರಾಚೀನ ಭಾಷೆ ಕನ್ನಡ ಸುಮಾರು ಮೂರು ಸಾವಿರ ಇತಿಹಾಸ ಇದೆ, ಎರಡೂವರೆಯಿಂದ ಮೂರು ಸಾವಿರ ಆಚೆ ಇತಿಹಾಸ ಇದೆ. ಈ ಕನ್ನಡ ಕಟ್ಟಬೇಕಂದ್ರ ಹಲವಾರು ಕವಿ ಪುಂಗರು, ಮಹನೀಯರು, ಹೋರಾಟಗಾರರು, ಸಂತರು, ದಾರ್ಶನಿಕರು, ಅವ್ರ ಶ್ರಮ ಅಭೂತಪೂರ್ವ. ಆ ಈ ಪ್ರಾಚೀನದಿಂದ ಹಿಡಿದು ಈ ಪ್ರಸ್ತುತದವರೆಗೂ ನಾ ಆ ನಮ್ಮ ಕನ್ನಡ ಸಾಹಿತ್ಯ ಎಷ್ಟು ಇದೆ ಅಂದ್ರೆ ಎಷ್ಟು ಜನ್ಮ ಆದ್ರೂ ಸಾಲಂಗಿಲ್ಲ ಓದಿ ಮುಗಿಸುವ ಅಷ್ಟು ಸಾಹಿತ್ಯ ಇದೆ. ಎಲ್ಲೋ ಆ ಸಾಹಿತ್ಯ ಮರೆಯಾಗ್ತಿದೆಯೋ, ನಾವು ಬಳಸ್ತಕ್ಕಂಥ ಕನ್ನಡ ಅನ್ಯ ಪರಕೀಯ ಭಾಷೆಗಳಿಂದ ದಾಳಿಗೊಳಗಾಗಿ ಮುಂದೊಂದು ದಿನ ನಶಿಸಿ ಹೋಗ್ತಾ ಇದೆ ಅನ್ನೋ ಆತಂಕ ಇದೆ. ವಿದೇಶಿ ಸಮೀಕ್ಷೆ ಪ್ರಕಾರ ಪ್ರಪಂಚದಲ್ಲಿ ಎಪ್ಪತ್ತೊಂದು ಭಾಷೆಗಳು ಅಳಿವಿನಂಚಿನಲ್ಲಿವೆ.
ಹ್ಮ್
ಅದರಲ್ಲಿ ಕನ್ನಡವೂ ಒಂದಿದೆ ಅಂತ ಅನ್ನೋದು ಸಮೀಕ್ಷೆ ಇದೆ.
ಹೌದು ಸರ್.
ಈ ಬಗ್ಗೆ ತಾವು ತಮ್ಮ ಅಭಿಪ್ರಾಯ, ಕೆಲ ಈ ನಂತರ ಕೆಲ ಪ್ರಶ್ನೆಗಳನ್ನ ಕೇಳ್ತೀನಿ, ತಾವು ಅಭಿಪ್ರಾಯ.
ಆ್ಯಕ್ಚುಲಿ ನಿಜವಾಗ್ಲೂ ಹೇಳಬೇಕು ಅಂದರೆ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಈ ಅನ್ಸ್ ಇದನ್ನು ಅನುಸರಿಸ್ ಅನುಸರಿಸುವಂತಹ ಕಾಲ ಈಗ ಮರೆಮಾಚ್ತಾ ಇದೆ. ಮೊದಲೆಲ್ಲ ಈಗ ನಮ್ಮ ಕನ್ನಡ ಪ್ರಾಂತ್ಯ ಮೈಸೂರು ಪ್ರಾಂತ್ಯನೇ ಫಸ್ಟ್ ತಗೊಂಡು ನಮ್ಮದು ಮೈಸೂರು ಜಿಲ್ಲೆ ಅಂತಲೇ ಮೊದಲು ಮಾಡಿದರು. ಆಮೇಲೆ ಈಗ ಕರ್ನಾಟಕ ಅಂತ ನಾಮಕರಣ ಮಾಡಿದರು.
ಮೈಸೂರು ರಾಜ್ಯ ಅಂತ
ಮೈಸೂರು ರಾಜ್ಯ ಅಂತಲೇ ಫಸ್ಟ್ ಮಾಡಿದ್ದು. ಆವಾಗ ಮೈಸೂರು ಮಹಾರಾಜರು ತಮ್ಮ ಎಲ್ಲ ಪ್ರಜೆಗಳಿಗೆ ಆಯಿತು, ತಮ್ಮ ಪಂಡಿತರಿಗಾಯಿತು ಕನ್ನಡದ ಬಗ್ಗೆ ಪ್ರೋತ್ಸಾಹ ಅಂತೂ ಮಾಡಿದ್ದು ಅತೀ ಶ್ಲಾಘನೀಯ. ಅಂದಲ್ಲೇ ನಮ್ಮ ಈ ಕರ್ನಾಟಕಕ್ಕೆ ಈ ಕನ್ನಡದ ಒಂದು ಗಂಧದ ಸ ವಾಸನೆ ಥರ ಸುಗಂಧ ಪಸರಿಸ್ತು ಅಂತ ಅನ್ ಅನ್ಕೋಬೋದು ನಾವು. ಮೈಸೂರಿಂದನೇ ಇದು ಆಗಿದ್ದು ನಮಗೆ ಕಸ್ತೂರಿ ಕನ್ನಡ.
ಕಸ್ತೂರಿ ಕನ್ನಡ.
ಹಾಗಾಗಿ ನಮ್ಮ ಈ ಪಸರಿಸಿದ ಕನ್ನಡ ಎಲ್ಲಿವರೆಗೂ ಹೋಗ್ತಾ ಇದೆ ಅಂತಂದ್ರೆ, ನಾವು ಈಗ ಏನಾದರೂ ಹೊರ ರಾಜ್ಯಕ್ಕೆ ಹೋದ್ವಿ ಅಂತ ತಿಳ್ಕೊಡ್ರಿ. ನಾವು ಎಕ್ಸಾಂಪಲ್ ಮೊನ್ನೆ ನಾವು ಆಂಧ್ರ ಪ್ರದೇಶಕ್ಕೆ ಹೋಗಿದ್ವಿ, ಆ ಗುಂತ್ಕಲ್.
ಹ್ಮ್
ನಮಗೆ ದಾರಿ ಗೊತ್ತಾಗ್ತಾ ಇರಲಿಲ್ಲ. ಅವಾಗ ನಾವು ಹೊರಗಡೆ ಜನಕ್ಕೆ ಕೇಳಿದ್ರೆ ನಾವು ಅವರಿಗೆ ಕೇಳುವಂಥ ಭಾಷೆ ಯಾವುದು? ನಾವು ತೆಲುಗುದಲ್ಲಿ ಕೇಳಕ್ಕೆ ಪ್ರಯತ್ನ ಪಡ್ತೀವಿ, ಅಥವಾ ಇಂಗ್ಲೀಷಲ್ಲಿ ಕೇಳಕ್ಕೆ ಪ್ರಯತ್ನ ಪಡ್ತೀವಿ, ಹಿಂದಿಯಲ್ಲಿ ಕೇಳಕ್ಕೆ ಪ್ರಯತ್ನ ಪಡ್ತೀವಿ. ಯಾಕಂದ್ರೆ ಅವ್ರಿಗೆ ಕನ್ನಡ ಗೊತ್ತಿಲ್ಲ ಅಂತ.
ಹ್ಮ್
ಬಟ್ ನಾವು ಯಾವುದೇ ಭಾಷೆಯಲ್ಲಿ ಕೇಳಿದ್ರು ಅವರು ತೆಲುಗುದಲ್ಲೇ ಉತ್ತರ ಕೊಟ್ಟರು.
ಹೌದು,
ಅದು ಅವರ ಭಾಷೆಯ ಒಂದು ಅಭಿಮಾನ.
ಭಾಷಾಭಿಮಾನ.
ಅದನ್ನ ನಾವೇನ್ ಮಾಡ್ತಾ ಇದ್ದೀವಿ, ಏ where this where this location comes ಅಥವಾ ಏ ಕಹಾ ಆತಾ ಹೇ, ಹಿಂಗಂದ ತಕ್ಷಣ ನಿಜವಾಗ್ಲೂ ನಮ್ಮ ಕನ್ನಡ ನಾವು ಹತಕ್ತಾ ಇದ್ದೀವಿ, ನಾವು ಉಪಯೋಗ ಮಾಡ್ತಾ ಇಲ್ಲ ಸರಿಯಾಗಿ ಅಂತ.
ಹ್ಮ್ ಹ್ಮ್ ಹೌದು, ಪೂರಾ ಹ್ಮ್ ಹ್ಮ್
ಅದಕ್ಕೆ ನಮ್ಮ ಈ ಕನ್ನಡ ಅಭಿಮಾನ ಏನಿದೆ ಅಲ್ರಿ, ಬರೀ ನಮ್ಮ ನವೆಂಬರ್ ಫಸ್ಟ್ ಕರ್ನಾಟಕ ರಾಜ್ಯೋತ್ಸವದಿಂದ ಬರೋದಲ್ಲ, ನಮ್ಮ ಅಂತರಾತ್ಮದಿಂದ. ಯಾಕಂದ್ರೆ ನಾವು ಕನ್ನಡದಲ್ಲಿ ಹುಟ್ಟಿದೀವಿ, ಕನ್ನಡ ನಾಡಿನಲ್ಲಿ ಹುಟ್ಟಿದೀವಿ ಅಂತಂದ್ರೆ ನಮ್ಮಂತಹ ಲಕ್ಕಿ ಪರ್ಸನ್ಸ್, ನಾವು ಸುದೈವಿಗಳು, ಅದೃಷ್ಟವಂತರು ಯಾರೂ ಇಲ್ಲ ಅಂತೀನಿ.
ಹ್ಮ್ ಅದೃಷ್ಟವಂತರು.
ಯಾಕಂದ್ರೆ ಈ ಕನ್ನಡ ಹೆಂಗಂತಂದ್ರೆ ಹಿಂದೆ ಸಂಸ್ಕೃತ ತಗೊಳುತ್ತೆ, ಹಿಂದಿಗೂ ಒಂದು ಬೇಸಾಗಿದೆ, ಆಮೇಲೆ ತೆಲುಗು ಲಿಟ್ರೇಚರ್ ಅದು ಬರೆಯೋ ಬರವಣಿಗೆ ನೋಡಿದ್ರೆ ಕನ್ನಡದ ರೀತಿಯಲ್ಲೇ ಅದು ಹೋಗುತ್ತೆ.
ಹೌದು. ಅಲ್ಲ, ಅದು ಇನ್ನೊಂದು ಏನಂದ್ರೆ ಅದು ಇರೋದು ಕನ್ನಡ ಅಕ್ಷರಗಳನ್ನೇ ಎರವಲು ಪಡೆದಂಥದ್ದು.
ನಿಜ ಹಂಗ್
ಅದ್ರ ಮೇಲೆ ಕೊಂಬುಗಳೇನದವಲ್ಲ ಅದು ಒಂದೇ ಚೇಂಜ್ ಇದೆ.
ಚೇಂಜ್ ಇದೆ.
ಹ್ಮ್
ಆದ್ರೆ ನಮ್ಮಷ್ಟು ಕನ್ನಡದಷ್ಟು ಸುಂದರವಾದ ಕೊಂಬ ಅವ್ರದಿಲ್ಲ.
ಹೌದು
ಹಿಂಗಿಂಗೆ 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 ಎಲ್ಲ ಮಾಡಿರ್ತಾರೆ. ಹಂಗಾಗಿ ಈ ಕನ್ನಡ ಬರೆಯೋದು ಈಗ ಶುದ್ಧ ಬರಹ ಅಂತ ಏನ್ ನಾವು ಕನ್ನಡದಲ್ಲಿ ಬರಿತೀವಲ್ಲ, ಎಷ್ಟು ನೀಟಾಗಿ ಒಂಥರ ಮುತ್ತಿಟ್ಟಂಗೆ.
ಹೌದು
ಯೂಶಲಿ ನಾವು ಅನ್ನೋದೇ ಹಂಗೆ ಮುತ್ತಿಟ್ಟಂಗೆ. ಕನ್ನಡ ಬರಹ ಅಂತಂದ್ರೆ ಮುತ್ತಿನಂತಹ ಬರಹ ನಾವು ಅನ್ನೋದೇ. ನೋಡ್ರಿ ಇಲ್ಲಿ ಎಷ್ಟು ಟೀಚರ್ಸ್ ಹೊಗಳ್ತಿರ್ತಾರೆ, ಮುತ್ತಿನಂತಹ ಬರಹ ಇದೆ ನೋಡ್ರಿ ಇದು ಅಂತ. ಸೊ ಅಷ್ಟು ಚಂದವಾದ ಈ ಕನ್ನಡ ನಾವು ಯಾಕೆ ನಾವು ಹಿಂದೆ ಹಾಕ್ತಾ ಇದ್ದೀವಿ? ನಾವು ಒಂದ್ ಸ್ವಲ್ಪ ಸಿಟಿ ನಮ್ಗೆ ಈಗ ಇಲ್ಲೇ ನೋಡ್ರಿ, ಕ ನಮ್ಮ ಲೋಕಲ್ ಇದರಲ್ಲೇ ತಗೊಂಡ್ವಿ ಅಂತಂದ್ರೆ, ಪ್ರಾದೇಶಿಕವಾಗಿ ತಗೊಂಡ್ರೆ, ಇತ್ತಿತ್ತಲಾಗಿ ನಮ್ಮ ಮಕ್ಕಳಲ್ಲಿ ಏನಾಗ್ಬಿಟ್ಟಿದೆ, ಫ್ಯಾಷನ್ ಸ್ಟಾರ್ಟ್ ಆಗಿದೆ.
ಹ್ಮ್
ನಾವು ಕನ್ನಡ ಮಾತಾಡ್ಸಿದ್ರೆ ಆ, ಹಿಂದಿಯಲ್ಲಿ ರಿಪ್ಲೈ ಮಾಡೋದು, ಇಲ್ಲಿ ಇಂಗ್ಲಿಷಲ್ಲಿ ರಿಪ್ಲೈ ಮಾಡೋದು.
ಹಿಂದೆ ಹ್ಮ್ ಹ್ಮ್
ಯಾರು ಹಿಂಗ ಸ್ಟ್ರೇಟ್ ಕನ್ನಡ ಮಾತಾಡಿದ್ರೆ ಅಯ್ಯೋ ನಂದು ಡಿಗ್ನಿಟಿ ಕಡಿಮೆ ಆಯ್ತು ಆಗತ್ತೆ ಅನ್ನೋ ಇದರಲ್ಲೇ ಹೋಗ್ತಾ ಇದ್ದಾರೆ ಎಲ್ಲರೂ.
ಹೌದು ಹ್ಮ್
ಅದಕ್ಕೆ ಈ ಪರಿಸ್ಥಿತಿ ನಮ್ಮಲ್ಲಿ ಇನ್ನ ಹೋಗ್ಬೇಕು.
ಹ್ಮ್
ಯಾಕಂತಂದ್ರೆ ನಾವು ಕನ್ನಡನ ಬೆಳೆಸ್ಲಿಲ್ಲ ಅಂತಂದ್ರೆ ನಮ್ಮ ಕರ್ನಾಟಕ ಪರಕೀಯ ಭಾಷೆಗಳಿಂದ ಆ ಆಳ್ವಿಕೆಯ ಇದ್ರೊಳಗೆ ಹೆಂಗ್ ಬ್ರಿಟಿಷರು ನಮ್ಮ ದೇಶನ ಆಳಿದ್ರು, ಅದೇ ತರ ನಮ್ಮ ಕನ್ನಡ ಆಳಿ ಅಳಿಸಿ ಹೋಗ್ತದೆ.
ಹೌದು, ಇನ್ನೂರ ಐವತ್ತು ವರ್ಷ ಬ್ರಿಟಿಷ್ ಆಳಿದ್ರು, ಅಳಿಸಿ ಹೋಗ್ತಿದೆ ತಾವ್ ಹೇಳೋದು.
ಈಗ
ಈ ನಿಟ್ಟಿನಲ್ಲಿ ಏನ್ ಮಾಡ್ಬೇಕು? ಪಾಲಕರಾಯ್ತು, ಮಕ್ಕಳಲ್ಲಾಯ್ತು, ಟೀಚರ್ಸ್ ಆಯ್ತು.
ಈಗ ನಾವು ಎಲ್ಲ ಭಾಷಣ ಮಾಡ್ತೀವಿ, ಆದ್ರೆ ನಮ್ಮ ಅಧಿಕಾರಿಗಳೇ ನಾವು ಕನ್ನಡ ಉ- ಬೆಳೆಸ್ರಿ ಉಳಿಸ್ರಿ, ನಮ್ಮ ಹೈಕೋರ್ಟ್ ಅಲ್ಲಿ ಆಯ್ತು, ಕೋರ್ಟ್ ನ್ಯಾಯಾಲಯದಲ್ಲಿ ಕನ್ನಡದಲ್ಲೇ ಜಜ್ಮೆಂಟ್ ಬರ್ಲಿಕ್ಕೆ ಹೇಳಿದ್ರು, ಸ್ಕೂಲಲ್ಲಿ ಕಂಪಲ್ಸರಿ ಕನ್ನಡನೇ ಶಾಲೆಯಲ್ಲಿ ಉಪಯೋಗ ಮಾಡ್ಬೇಕಂತ ಇದು ಮಾಡ್ತೀವಿ. ಆದ್ರೆ ಏನಾಗ್ತಾ ಇದೆ ಅಂತಂದ್ರೆ ಕನ್ನಡ ಶಾಲೆಗಳೇ ಅಳಿಸಿ ಹೋಗ್ತಾ ಇದ್ದಾವೆ, ಕಡಿಮೆ ಆಗ್ತಾ ಇದ್ದಾವೆ, ಅಡ್ಮಿಷನ್ ಕಡಿಮೆ ಆಗ್ತಾ ಇದೆ.
ಹ್ಮ್ ಹ್ಮ್ ಹೌದು, ದಾಖಲಾತಿ ಸಂಖ್ಯೆ ಕಡಿಮೆ ಆಗ್ತಾ ಇದೆ.
ಈಗ ಸ್ಕೂಲಿಗೆ ದಾಖಲಾತಿ ಕಡಿಮೆ, ಫುಲ್ ಕಡಿಮೆ ಆಗ್ತಾ ಇದೆ. ಈಗ ಗೌರಿನಗರ, ನಮ್ಮ ಕುಷ್ಟಗಿಯಲ್ಲಿ ನೋಡಿದ್ರೆ ಗೌರಿನಗರದ ಶಾಲೆಯಲ್ಲಿ ಮಕ್ಕಳು ಕೇವಲ ಒಂದು ಹದಿನಾರು ಹದಿನೇಳು ಮಕ್ಕಳು, ಇಪ್ಪತ್ತೇಳು ದಾಖಲಾತಿಯಲ್ಲಿದೆ, ಬಟ್ ಬರೋರು ಮಾತ್ರ ಹದಿನಾರು ಹದಿನೇಳು.
ಹ್ಮ್ ಹ್ಮ್
ಅದನ್ನ ಇಂಪ್ರೂವ್ ಮಾಡೋಕ್ಕೋಸ್ಕರ ನಮ್ಮ ಸಂಘ ಸಂಸ್ಥೆಗಳು ಅಟ್ರಾಕ್ಟ್ ಅದನ್ನ ಒಂದು ಮಕ್ಕಳಿಗೆ ಅಟ್ರಾಕ್ಟ್ ಮಾಡ್ಲಿಕ್ಕೆ ಬಣ್ಣ ಬಳಸೋದು, ಅಲ್ಲೊಂದು ಸಲಕರಣೆಗಳನ್ನು ಕೊಡೋದು, ಈ ರೀತಿ ನಮ್ಮ ಇನ್ನರ್ ವೀಲ್ ಸಂಸ್ಥೆ ಅದಕ್ಕೆ ಬಹಳ ಪ್ರಯತ್ನ ಪಡ್ತಾ ಇದೆ.
ಹ್ಮ್ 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 ಹೌದು.
ಒಂದಿಷ್ಟು ಆಟಿಕೆಯ ಸಲಕರಣೆಗಳನ್ನು ಹಾಕ್ಬೇಕು ಅಂತ ಹೇಳಿ ಹಿಂಗೆಲ್ಲ ಆಗ್ತಾ ಇದೆ. ಅದಕ್ಕೆ ನಾನು ನಮ್ಮ ಅಧಿಕಾರಿಗಳಿಗೆ ಮೇನ್ ಇದೇನು ನಮ್ಮ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಮಾಡ್ತಾ ಇರುವಂತಹ ನಮ್ಮ ಅಧಿಕಾರಿಗಳನ್ನ ನಾವೇನ್ ಹೇಳ್ತೀವಿ ಅಂತಂದ್ರೆ, ತಮ್ಮ ಮಕ್ಕಳನ್ನ ಫಸ್ಟ್ ನೀವು ಕನ್ನಡ ಶಾಲೆಗೆ ಹಾಕ್ರಿ.
ಹ್ಮ್ ಹ್ಮ್ ಹ್ಮ್
ಕನ್ನಡ ಶಾ ಬರೀ ಕನ್ನಡ ಶಾಲೆ ಅನ್ನೋದು ಬರೀ ಹಳ್ಳಿಯಿಂದ ಬಂದ ಮಕ್ಕಳಿಗೆಲ್ಲ ಅಥವಾ ಬಡವರ ಮಕ್ಕಳಿಗೆಲ್ಲ, ಎಲ್ಲ ಮಕ್ಕಳು ನಾವು ಕನ್ನಡ ಮಾಧ್ಯಮದಲ್ಲೇ ಓದಿದ್ರೆ, ನಾನು ಕೂಡ ಹೇಳ್ತೀನಿ, ನಾನೀಗ ವೈದ್ಯಕೀಯ ವಿದ್ಯೆ ವೈದ್ಯಕೀಯ ಶಿಕ್ಷಣ ಮುಗಿಸಿ ಬಂದಿದ್ರು ಕೂಡ ನಾನು ಮೊದಲನೇ ತರಗತಿಯಿಂದ ಐದನೇ ತರಗತಿವರೆಗೂ ನಾವು ಓದಿದ್ದು ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಹಾವೇರಿ, ನಂಬರ್ ಟು ಶಾಲೆ ಹಾವೇರಿ.
ಅಲ್ಲ. ಪಿಕ್ನಿಕ್ ಶಾಲೆಯಲ್ಲಿ ಹಾವೇರಿ
ಹಂಗಾಗಿ ನನಗೆ ಬೇಸ್ ಕೊಟ್ಟಂತ ನಾಲೆಜ್ಗೆ ಒಂದು ತಳಹದಿ ಹಾಕಿದಂಥದ್ದೇ ನಮ್ಮ ಕನ್ನಡ ಶಾಲೆ.
ತಳಹದಿ ಕನ್ನಡ ಶಾಲೆ.
ಅಲ್ ಅಲ್ಲಿಂದನೇ ನಾನು ಕಿತ್ತೂರು ಚೆನ್ನಮ್ಮ ಪರೀಕ್ಷೆ ಬರದೆ ಸ್ಕೂಲಿಂದು.
ಹ್ಮ್ ಹ್ಮ್ ಹ್ಮ್
ಆಗಿನ ಕಾಲದಲ್ಲಿ ಕಿತ್ತೂರು ಚೆನ್ನಮ್ಮ ಪರೀಕ್ಷೆ ಬರೆಯೋದು ಅಂತಾನೆ ಒಂದು ದೊಡ್ಡ ಸಾಹಸ, ಅದು ಕನ್ನಡದಲ್ಲೇ ಬರ್ದೆ.
ದೊಡ್ಡ ಸಾಹಸ. ಹ್ಮ್
ಅದ ಆಮೇಲೆ ನಮ್ಮ ಜೊತೆ ಎಷ್ಟೊಂದು ಇಂಗ್ಲಿಷ್ ಮಾಧ್ಯಮದವರು ಇಡೀ ಕ ಬಹಳ ಬಹಳ ರಾಜ್ಯದಿಂದನೂ ಬಂದಿದ್ರು, ನಮ್ಮ ಫುಲ್ ಕರ್ನಾಟಕದಿಂದನೂ ಇದ್ರು.
ಹ್ಮ್
ಅದರಲ್ಲಿ ನಂದು ಹನ್ನೆರಡನೇ ರ್ಯಾಂಕ್ ತಗೊಂಡು ನಾನು ಮೆರಿಟಲ್ಲಿ ಸೆಲೆಕ್ಟ್ ಆಗಿ, ಈಗೆಲ್ಲ ಪೇಮೆಂಟ್ ಇದೆ, ಅವಾಗೆಲ್ಲ ಪೇಮೆಂಟ್ ಇರ್ಲಿಲ್ಲ, ಅವಾಗೆಲ್ಲ ಫುಲ್ ಮೆರಿಟ್ ರೀ.
ಹ್ಮ್ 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 ಹ್ಮ್
ಹಂಗಾಗಿ ನಾವು ಶ್ರೀಕಂಠಿ ಕಂಠಿ ಸರ್ ಬೈಲ್ಹೊಂಗಲ್ ಇವರು, ಅವರು ನಮ್ಗೆ ಫುಲ್ ಫ್ರೀ ಎಜುಕೇಶನ್ ಇಪ್ಪತ್ತೈದು ಮಕ್ಕಳಿಗೆ ಒಂದು ಬ್ಯಾಚಿನಲ್ಲಿ, ಅದ್ರಲ್ಲಿ ನಾನು ಹನ್ನೆರಡನೇ ಹನ್ನೆರಡನೇ ರ್ಯಾಂಕಲ್ಲಿ.
ಹ್ಮ್ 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 ಹ್ಮ್
ಹಿಂಗಾಗಿ ಕನ್ನಡದಲ್ಲಿ ಹೋಗಿ ಆ ಶಾಲೆಯಲ್ಲಿ ಕೂಡ ನಾನು ಕನ್ನಡ ಏನೇ ಅಂದ್ರು, ಕನ್ನಡದ ಏನೇ ಒಂದು ಕಾಂಪಿಟೇಷನ್ಸ್ ಬಂದ್ರು ಕನ್ನಡ ಯಾರಿಗೂ ಕೊಡಬೇಕು ಅಂದ್ರೆ ಹಾ ಪಾರ್ವತಿ ಕೊಡ್ಬೇಕು.
ಹ್ಮ್ ಹ್ಮ್ ಹ್ಮ್
ಕನ್ನಡದ ಎಸ್ಸೆ ಯಾರಿಗೆ ಕಳ್ಸೋಣ ಅಂದ್ರೆ ಡಾರ್ಮೆಟ್ರೀಸ್ ಇರ್ತವೆ, ಅಲ್ಲಿಂದ ಕಾಂಪಿಟೇಷನ್ಸ್ ಹೋಗ್ತಿರ್ತವೆ.
ಹ್ಮ್ ಹ್ಮ್
ಅವಾಗ ಯಾರನ್ನ ಕನ್ನಡ ರಿಪ್ರೆಸೆಂಟ್ ಮಾಡಿಸ್ಬೇಕು ಅಂದ್ರೆ ನಮ್ಮ ಹೆಸರು.
ಹ್ಮ್ ಹ್ಮ್
ನಾವು ಅಲ್ಲಿ ಹೋಗಿ ಇಂಗ್ಲಿಷ್ ಮೀಡಿಯಂ ದಾಖಲಾತಿ ಆದ್ರೂ ಕೂಡ ನಮ್ದು ಬೇಸ್ ಬಂದಿದ್ ಮಾತ್ರ ಕನ್ನಡ.
ಹ್ಮ್
ನಾನು ಸೆಕೆಂಡ್ ಇಯರ್ ಅಲ್ಲಿ ಮುಗಿಸಿ ಹೊರಗೆ ಬರೋವರೆಗೂ ನಾ ಫೇಮಸ್ ಆಗಿರೋದು ಬರೀ ಕನ್ನಡಕ್ಕೆ ಮಾತ್ರ.
ಕನ್ನಡದಲ್ಲಿ ಕನ್ನಡದಲ್ಲಿ. ಆ, ಇನ್ನೊಂದು ಇವಾಗ ಆ, ತಮ್ಮ ತಂದೆಯವರು ತಾಯಿಯವರು, ಈ ನಮ್ಮ ತಂದೆ ತಾಯಿ ಅವರೆಲ್ಲ ಕನ್ನಡ ಮಾಧ್ಯಮದಲ್ಲಿ ಕಲ್ತವ್ರು.
ಅದಕ್ಕೆ
ಈ ತಾವು ಹೇಳಿದ್ರಿ ಕನ್ನಡ ಮಾಧ್ಯಮದಲ್ಲಿ ಕಲ್ತಲ್ಲೇ ನಾನು ಈ ಹುದ್ದೆ ಅಲಂಕರಿಸ್ಬೋದು, ಒಂದು ವೈ ಒಬ್ಬ ವೈದ್ಯ ಆಗ್ಲಿಕ್ಕೆ ಸಾಧ್ಯ ಆಯ್ತು ಅಂತಂದು. ಈ ಈ ಇತ್ತೀಚಿನ ಈ ಜನರೇಷನ್ ಅಲ್ಲಿ, ಇತ್ತೀಚಿನ ಜನರಲ್ಲಿ ನಾವು ಆಂಗ್ಲ ಕಲ್ತ್ರೆ ನಮ್ಗೆ ಹುದ್ದೆ ಸಿಗುತ್ತೆ ಸಿಗ್ತಾವ ಅನ್ನೋದು ಒಂದು ಕಲ್ಪನೆ ಇದೆ. ಅವ್ರಿಗೆ ಏನ್ ಹೇಳಕ್ ಇಚ್ಛೆ ಪಡ್ತೀರಿ?
ಅದು ಶುದ್ಧ ತಪ್ಪು. ಆಂಗ್ಲ ಮಾಧ್ಯಮದಲ್ಲಿ ಕಲಿತ್ರೆ ನಮ್ಗೆಲ್ಲ ಸಿಗುತ್ತೆ ಅಂತಂದ್ರೆ ಅದೊಂಥರ ಗಿಳಿ ಪಾಠ ಇದ್ದಂಗೆ ಆಂಗ್ಲ ಮಾಧ್ಯಮ.
ಹ್ಮ್ ಹ್ಮ್
ಯಾಕಂದ್ರೆ ನಮ್ಮ ತಾಯಿ ಭಾಷೆ ಇರೋದು ಕನ್ನಡ. ಆ ತಾಯಿ ಭಾಷೆ ಕನ್ನಡ ಇಟ್ಕೊಂಡು ನಾವು ಆಂಗ್ಲ ಆಂಗ್ಲ ಮಾಧ್ಯಮದ ಒಂದು ಮೇಲೆ ನಾವು ಮುಸುಕ್ ಹಾಕೊಂಡಂಗ ಅದು. ಏನೇ ಬೇಕಂದ್ರೂ ನಾವು ಮತ್ತೆ ಅದಕ್ಕೆ ಕೆದಕಿ ಹೋಗ್ಬೇಕು ಅದ್ರೊಳಗೆ.
ಹೌದು
ಆದ್ರೆ ನಾವು ಅದೇ ಕನ್ನಡ ಮಾಧ್ಯಮದಲ್ಲಿ ಬರೆದ್ರೆ ಈಗ ಎಷ್ಟೊಂದು ದಾಖಲಾತಿಗಳ ದಾಖಲೆಗಳಿದಾವೆ. ಕನ್ನಡ ಮಾಧ್ಯಮದಲ್ಲಿ I A S pass ಆದವರಿದ್ದಾರೆ, ಕನ್ನಡದ ಮಾಧ್ಯಮದಲ್ಲಿ ಕೆ ಎಸ್ ಪಾಸ್ ಆದವರಿದ್ದಾರೆ, P S I exam pass ಆದವರಿದ್ದಾರೆ.
ಹೌದು ಹೌದು
ನಮ್ಮ ವೈದ್ಯಕೀಯ ಶಿಕ್ಷಣ ಕೂಡ ಮೊದ್ಲು ನಾವೆಲ್ಲ ಕನ್ನಡದಲ್ಲಿ ಬರ್ದಿದ್ದೀವಿ.
ಕನ್ನಡದಲ್ಲಿ ಹಾ ಹಾ ವೈದ್ಯಕೀಯ ಶಿಕ್ಷಣವಾಗ ಹ್ಮ್
ನಮ್ಮ ಬಿ ಎಂ ಎಸ್ ನಾವು ಫಸ್ಟಿಗೆ ನಾವು ಅವಾಗ ಇಂಗ್ಲಿಷ್ ಒಂದೊಂದು ಕಾಲೇಜ್ನಲ್ಲಿ ಮಾತ್ರ ಇತ್ತು. ನಾನು Gadag D G M Ayurvedic medical ಕಾಲೇಜ್ನಲ್ಲಿ ನಾ ಕನ್ನಡದಲ್ಲಿ ಬರ್ದಿದ್ದೀನಿ ನಮ್ಮ ಎಕ್ಸಾಮ್ಸ್.
ಹ್ಮ್ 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 ಕನ್ನಡದಲ್ಲಿ ಅವಕಾಶ ಇದೆ.
ನಂಗೆ ನಿಜವಾಗ್ಲೂ ಹೆಮ್ಮೆ ಆಗತ್ತೆ. ಹೌದು ಹೌದು, ಅವಾಗೆಲ್ಲ ಕನ್ನಡದಲ್ಲಿ ಅವಕಾಶ ಇತ್ತು, ಕನ್ನಡದಲ್ಲಿ ಬರೀತಿದ್ವಿ ಅಥವಾ ಇಂಗ್ಲಿಷ್ ಅಲ್ಲಿ.
ಹ್ಮ್ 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 ಹ್ಮ್
ನಮ್ದೆಲ್ಲ ಬುಕ್ಸ್ ಇರೋದು ಸಂಸ್ಕೃತ್, ಸುಶ್ರುತ ಸಂಹಿತ, ಚರಕ ಸಂಹಿತ ಸಂಹಿತ ವಾಗ್ಭಟ ಸಂಹಿತ, ಇವೆಲ್ಲಗಳು ಸಂಸ್ಕೃತ್ ಟು ಕನ್ನಡ ಅಥವಾ ಇಂಗ್ಲಿಷ್ ಹಿಂದಿ ಟ್ರಾನ್ಸ್ಲೇಷನ್, ಬನಾರಸ್ ಯೂನಿವರ್ಸಿಟಿಯಿಂದ ಹಿಂದಿ ಟ್ರಾನ್ಸ್ಲೇಷನ್.
ಹ್ಮ್ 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 ಕನ್ನಡದ
ಅದನ್ನು ನಾವು ಕೆ ಜೆ ಹಿರೇಮಠ ಅಂತ ಒಬ್ಬ ಡಾಕ್ಟರ್ ಬೆಳಗಾವಿಯಿಂದ, ಇವರು ಇಲ್ಲ, ಅದನ್ನೆಲ್ಲ ಕನ್ನಡದಲ್ಲಿ ಅದನ್ನ ಪರಿವರ್ತನೆ ಮಾಡಿ ನಮ್ಗೆ ಓದ್ಲಿಕ್ಕೆ ಸಹಕಾರ ಮಾಡ್ತಿದ್ರು.
ಹ್ಮ್ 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 ಹ್ಮ್
ಅವರ ಸಹಕಾರದಿಂದನೇ ನಾವು ಕನ್ನಡದಲ್ಲಿ ಎಕ್ಸಾಮ್ ಬರೆಯೋಂಗೆ ಆಯ್ತ್ರಿ. ಸೊ ನಾ final year B M S ಕೂಡ ನಾ ಕನ್ನಡದಲ್ಲೇ ಬರ್ದಿರೋದು.
ಅದ್ ಹ್ಮ್ ತಾವೊಬ್ಬ ಇವಾಗ ಉದಾಹರಣೆ ಈಗ ಮಾಡಲ್ಲ ಅಂತಂದ್ರೆ ಅನ್ಬೋದು ನಾವು.
ಹೌದು ಸರ್, ನಮ್ಮ ಬ್ಯಾಚ್ ನಲ್ಲಿ ಆಲ್ಮೋಸ್ಟ್ ಎಲ್ಲ ವಿದ್ಯಾರ್ಥಿಗಳು ನಮ್ಮ ಈಗೇನ್ ವೈದ್ಯಕರು ನಮ್ಮ ಬ್ಯಾಚ್ ಅಲ್ಲಿ ಇದ್ದಾರೆ ಅವರೆಲ್ಲರೂ ಕನ್ನಡದಲ್ಲೇ ಬರ್ದಿದ್ದಾರೆ ಗದಗಿಂದ.
ಹ್ಮ್ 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 ಈ ಇವಾಗ ವೈದ್ಯಕೀಯ ಶಿಕ್ಷಣ ಪಡೆಯೋಕಂದ್ರೆ ಇವಾಗ ಪೂ- ಸಂಪೂರ್ಣ ಆಂಗ್ಲಮಯ ಆಗೈತಿ ಅಂತಂದು ಹೇಳ್ತಿದ್ರು ನಾವು.
ಹೌದು, ಈಗ ಫುಲ್ ಆಂಗ್ಲಮಯ ಆಗಿದೆ. ಯಾಕಂತಂದ್ರೆ ರಾಜೀವ್ ಗಾಂಧಿ ಕರ್ನಾಟಕ ಯೂನಿವರ್ಸಿಟಿಯಿಂದ ಹೇಗೆ ಅಲ್ಲಿಂದ ರಾಜೀವ್ ಗಾಂಧಿ ಯೂನಿವರ್ಸಿಟಿಗೆ ಎಲ್ಲ ವೈದ್ಯಕೀಯ ಸಂಸ್ಥೆಗಳು ಟ್ರಾನ್ಸ್ಫರ್ ಆದ್ವಲ್ಲ, ಅವಾಗಿಂದ ಟೋಟಲಿ ಇಂಗ್ಲಿಷ್ ಮೀಡಿಯಂ ಆಗ್ಬಿಡ್ತು.
ಹ್ಮ್ ಹ್ಮ್ ಹ್ಮ್
ಸಂಸ್ಕೃತ್ ನಮ್ಮ ಶ್ಲೋಕಗಳು ಇಂಗ್ಲಿಷಿಂದ ಅದು ಟ್ರಾನ್ಸ್ಲೇಷನ್, ಹಿಂದಿ ಅಥವಾ ಇಂಗ್ಲಿಷ್ ಅದರಲ್ಲೇ ನಾವು ಇದು ಮಾಡ್ಕೋಬೇಕು.
ಹ್ಮ್ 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 ಹ್ಮ್
ಬಟ್ ಅದ್ರಲ್ಲಿ ಹೇಗೆ ಅಂತಂದ್ರೆ ನಾವು ಸಂಸ್ಕೃತ್ ಡೀಪ್ ನಾಲೆಜ್ ಬೇಕು.
ಹ್ಮ್
ಕನ್ನಡದಲ್ಲಿ ಬೇಗ ಗ್ರಾಸ್ ಮಾಡ್ಕೋತಿದ್ವಿ, ಈಗ ಇಂಗ್ಲಿಷ್ ಅಂಡ್ ಹಿಂದಿ ಸ್ವಲ್ಪ ದೂರದಲ್ಲಿ, ಹಂಗಾಗಿ ಏನಾಗ್ತದೆ ಮೆರಿಟ್ ಲೆವೆಲ್ ಸ್ವಲ್ಪ ಕಡಿಮೆ ಆಗತ್ತೆ.
ಹ್ಮ್ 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 ದೂರ ಹ್ಮ್ ಹ್ಮ್ ಹ್ಮ್
ಆದ್ರೂ ಪ್ರಯತ್ನ ನಡೆದಿದೆ.
ಕನ್ನಡದಲ್ಲಿ ಬುಕ್ಸ್ ಬರ್ತಾ ಇದಾವೆ, ಬಟ್ ಬರೆಯೋದು ಮಾತ್ರ ಇಂಗ್ಲಿಷ್ ಆಗಿದೆ ಸರ್. ಈಗ ಅವರು ಕೂಡ ಇದನ್ನ ನಮ್ಮ ಕನ್ನಡಕ್ಕೆ ಸೀಮಿತ ಆಗಕ್ ಬಿಡಲ್ಲ.
ಇಂಗ್ಲಿಷ್ ಆಗಿದೆ. ಅದು
ಯಾಕಂದ್ರೆ ಆಯುರ್ವೇದ ಅನ್ನೋದು ಇಡೀ ನ್ಯಾಷನಲ್ ವೈಡ್, ರಾಷ್ಟ್ರೀಯ N C I S M ಅಂತ ನಮ್ಮ ಸಂಸ್ಥೆ, ಅದರಿಂದನೇ ದೃಢೀಕರಣ ಆಗ್ತದೆ.
ಹೌದು. ಹ್ಮ್ ಹ್ಮ್
ಹಂಗಾಗಿ ನಾವು ಇಂಗ್ಲಿಷ್ನಲ್ಲಿ ಹಿಂದಿಯಲ್ಲಿ ಬರೆಯೋ ಅನಿವಾರ್ಯತೆ ಬರುತ್ತೆ.
ಅನಿವಾರ್ಯ ಇದೆ.
ಆದ್ರೆ ಎಂ ಬಿ ಬಿ ಎಸ್ ನಲ್ಲೂ ಕೂಡ ಕನ್ನಡಕ್ಕೆ ಅವಕಾಶ ಐತಿ. ಈಗ ನಮ್ಗೆ ಲೇಟ್ ಲೇಟೆಸ್ಟ್ ಆಗಿ ಪ್ರಿಸ್ಕ್ರಿಪ್ಷನ್ಸ್ ಕೂಡ ಕನ್ನಡದಲ್ಲಿ ಕೊಡ್ರಿ ಅಂತ, ಆ ಹೆಂಗೆ ನ್ಯಾಯಾಲಯದಲ್ಲಿ ಕೊಡ್ರಿ ಅಂದ್ರಲ್ಲ, ಹಂಗೆ ಇದ್ರಲ್ಲೂ ಕೊಡ್ರಿ ಅಂತ ಹೇಳ್ತಾ ಇದ್ದಾರೆ.
ಹ್ಮ್ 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 ಹೌದೇ ಅಂತ ಹೇಳ್ತಾ ಇದ್ದಾರೆ, ಬೇಡಿಕೆ ಇದೆ.
ಬಟ್ ಬರೆಯೋದಕ್ಕೆ ಬರೆಯೋದು ಕಷ್ಟ ರೀ, ಅದಕ್ಕೆ ನೋಡ್ತಾ ಇದ್ದಾರೆ.
ಹ್ಮ್ ಹಂಗಂತ. ಅಕ್ಕವ್ರೆ, ಇವಾಗ ತಾವು ಬಾಲ್ಯದ್ದು ಹೇಳಿದ್ರಿ, ಆ ಜೊತೆಗೆ ತಮ್ಮ ತಂದೆಯವರು ಕೆ ಎಸ್ ಇದು ಹೋದ್ರ ಕಲ್ತು ಓದಿದ್ರ ಹುದ್ದೆ ಅಲಂಕರಿಸಿದ್ರು ಅಂತಂದು ಹೇಳಿದ್ರಿ. ಹ್ಮ್ ಆ ಬಗ್ಗೆ ನೆನಪುಗಳನ್ನ ಏನಾರ ಹಂಚ್ಕೊಳ್ತೀರಾ? ಈಗ ಇನ್ನೊಂದು ಮಕ್ಕಳಿಗೆ ತಾಯಂದಿರು ಆ ಏನ್ ಕಲಿಸ್ಬೇಕು?
ಹ್ಮ್ ಹ್ಮ್
ತಳಾಭ್ಯಾಸ ಕನ್ನಡ ನಾವು ಮಕ್ಕಳಿಂದನೇ ಕಲ್ಸಕ್ ಸಾಧ್ಯ. ತಾಯಂದ್ರಿಗೆ ಏನ್ ಹೇಳಿ?
ಮಕ್ಕಳನ್ನ ನಾವು ಅವರ ಕ್ಷಮತೆ ಪ್ರಕಾರ ಬೆಳೆಸ್ಬೇಕ್ರಿ ಮೊದ್ಲೇದ್ದು.
ಹ್ಮ್
ಈಗ ನಾವು ಬಡವರದೀವಿ, ನಮ್ಮ ಕೈಲಿ ಸಾಧ್ಯ ಇಲ್ಲ ಅಂತ ಹೇಳಿ ನಾವು ಯಾವುದೋ ಒಂದು ಇದಕ್ಕೆ ಇನ್ಫ್ಲೂಯೆನ್ಸ್ ಆಗಿ ಅದಕ್ಕೆ ಪರಿವರ್ತನೆ ಆಗೋದು ಬೇಡ.
ಹ್ಮ್
ಈಗ ಮಕ್ಕಳು, ಈಗ ನಮ್ಮ ಪ್ರಾಣೇಶ್ ಅವ್ರು ಹೇಳೋ ಪ್ರಕಾರ ಕನ್ನಡ ಶಾಲೆಯ ಮಕ್ಕಳಷ್ಟು ಯಾರ್ಯಾರು ಸ್ಟ್ರಾಂಗ್ ಅಲ್ಲ, ಇಂಟೆಲಿಜೆಂಟ್ ಅಲ್ಲ ಅಂತ ಹೇಳಿ.
ಹ್ಮ್
ಅದೇ ತರ ನಾನು ನಮ್ಮ ತಂದೆಯವ್ರನ್ನ ನೋಡಿದ ಪ್ರಕಾರ ಅತಿ ಕಡು ಹಳ್ಳಿಯಲ್ಲಿ ಬೆಳೆದಂತ ನಮ್ಮ ತಂದೆ, ಆ ಒಂದು ರಾತ್ರಿ ಹಾಲು ಬೆಲ್ಲ ಕುಡಿದು ಮಲ್ಕೊಂಡಂಥವ್ರು.
ಹ್ಮ್
ಅಂಥವ್ರು ಒಂದು ಬೇರೆ ಊರಿಗೆ ಹೋಗಿ ಅಲ್ಲಿ ಕಂದೀಲ ಹಚ್ಕೊಂಡು ಓದಿ ಒಂದು ಏರ್ಫೋರ್ಸ್ ಸೇರಿ ಅಲ್ಲಿ ತಮ್ಮದು ವಯ ಒಂದು ನಿರ್ದಿಷ್ಟ ಅವಧಿ ಮುಗಿಸಿ ಆಮೇಲೆ ಬಂದು ಪರೀಕ್ಷೆ ಬರೆದು ಇಷ್ಟೆಲ್ಲ ಪ್ರಯತ್ನ ಪಟ್ಟವ್ರು.
ಹ್ಮ್
ಅವ್ರ ತಳಹದಿ ಏನಿತ್ರಿ? ಏನೇನು ಇಲ್ಲ.
ಏನಿಲ್ಲ. ಹ್ಮ್ ಹ್ಮ್ ಹ್ಮ್
ಅತಿ ಬ ರೈತರಾದಂಥ ತಂದೆ ತಾಯಿ, ಅಕ್ಕ ತಾಯಿ ಇಲ್ಲ, ಅಕ್ಕಂದಿರು ಬೆಳೆಸಿದ್ದಾರೆ. ಅಂಥದ್ರಲ್ಲೇ ಅವ್ರು ಒಬ್ರೇ ಮನೆಯಲ್ಲಿ, ನಮ್ಮ ಅವ್ರ ಇಡೀ ಫ್ಯಾಮಿಲಿಯಲ್ಲಿ ಓದೋರು ಅವ್ರೊಬ್ರೆ.
ಹ್ಮ್ ಹ್ಮ್ ಹೌದು.
ಎಲ್ಲಿ ಯಾವ ಸೌಕರ್ಯ ಬೇಕು ಹೇಳಿ ನಮ್ಗೆ? ನಮಗೆ ಒಂದು ಛಲ ಇದ್ರೆ
ಸ ಈ ಸದ್ಯ ಎಲ್ಲ ಸೌಕರ್ಯ ಇದೆ, ಸರ್ಕಾರ ಕನ್ನಡ ಶಾಲೆಗಳಿಗೆ ಎಲ್ಲಾ ಸೌಲಭ್ಯಗಳನ್ನು ಕೊಟ್ಟಿದೆ.
ಸದ್ಯಕ್ಕೆ ಮಾತ್ರ ಮಕ್ಕಳು ಯೂಸ್ ಮಾಡ್ಕೊಳ್ತಾ ಇಲ್ಲ, ಮಕ್ಕಳು ಯೂಸ್ ಮಾಡ್ಕೊಳ್ತಾ ಇಲ್ಲ.
ಹ್ಮ್
ಎಲ್ಲರಿಗೂ ಮೊಬೈಲ್ ಕೈಯಲ್ಲಿ ಬೇಕು, ಎಲ್ಲರಿಗೂ ಹೊರಗಡೆ ಫ್ಯಾನ್ಸಿ ತಿಂಡಿಗಳು ಬೇಕು, ಚಲೋ ಚಲೋ ಡ್ರೆಸ್ ಬೇಕು, ಅದನ್ನ ಓದಿ ಒಂದ್ ದಳ ಸೇರ್ಬೇಕು ಅನ್ನೋ ಛಲ ಒಂದ್ ಸ್ವಲ್ಪ ಮಕ್ಕಳಲ್ಲಿ ಈ ಹೊರಗಿನ ಅಟ್ರಾಕ್ಷನ್ ಇಂದ ಕಡಿಮೆ ಆಗ್ತಾ ಇದೆ ಅಂತ ನನಗನ್ಸುತ್ತೆ ರೀ.
ಹ್ಮ್ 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 ಈ ತಾಯಂದ್ರ ಅವ್ರ ಮಕ್ಕಳನ್ನ ಓದಿನ ಕಡೆಗೆ ತರ್ಬೇಕಂತಂದ್ರೆ ಏನ್ ಮಾಡ್ಬೇಕು?
ತಾಯಂದ್ರು ಮೇನ್ ಮಕ್ಕಳಿಗೆ ಓದ್ಲಿಕ್ಕೆ ತ ಒತ್ತು ನೀಡ್ಬೇಕು ಅಂತಂದ್ರೆ ಸುತ್ತಮುತ್ತಲ ಅಟ್ರಾಕ್ಷನ್ಸ್ ಕಡಿಮೆ ಮಾಡ್ಬೇಕು.
ಹ್ಮ್ ಹ್ಮ್
ಈಗ ಎಲ್ಲ ಸೋಲ್ ಸಲಕರಣೆಗಳನ್ನ ಕೊಟ್ಟು ಓದು ಅನ್ನೋ ಓದು ಅಂತ ಹೇಳಿದ್ರೆ ಅದರಲ್ಲಿ ಒಂದು ಪರ್ಸೆಂಟ್ ಮಕ್ಕಳು ಓದ್ಬೋದು, ಎಲ್ಲ ಮಕ್ಕಳು ಓದ್ಲಿಕ್ಕೆ ಸಾಧ್ಯ ಇಲ್ಲ.
ಓದ್ತು.
ಅದಕ್ಕೆ ನಮ್ಮ ಆಸೆಗಳನ್ನ ನಾವು ಹತ್ತುಕೋಬೇಕು.
ಹ್ಮ್
ಟಿವಿ ಬಂದ್ ಮಾಡ್ಬೇಕು ಓದೋ ಟೈಮಲ್ಲಿ. ಸ್ಕೂಲಿಂದ ಮಕ್ಕಳು ಬರತ್ಲೆ ಏನ್ ಮಾಡ್ತೀವಿ ನಾವು, ಒಂದು ಟಿವಿ ಹಚ್ಚಿ ಸೀರಿಯಲ್ ಹಚ್ಚಿ, ಈಗಿಂದ ಅಭ್ಯಾಸ ಮಕ್ಕಳಿಗೆ ಬಂದ ತಕ್ಷಣ ಟಿವಿ ಹಚ್ಚಿ ಊಟಕ್ಕೆ ಕೊಡೋದು, ಅಂದ್ರೆ ಮಕ್ಕಳು ಚೆನ್ನಾಗಿ ತಿಂತಾರೆ ಅಂತ.
ಹೌದು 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 ಹೌದು.
ಅಂಥವನ್ನೆಲ್ಲ ಬಂದ್ ಮಾಡ್ಬೇಕು. ಆಮೇಲೆ ಎಕ್ಸ್ಟ್ರಾ ಖರ್ಚು ಮಾಡಿ ಮಾಡಿ ನಾವು ಸೆಲೆಬ್ರೇಷನ್ ಆಚರಣೆ ಮಾಡೋದನ್ನ ಕಡಿಮೆ ಮಾಡ್ಬೇಕು. ಆಮೇಲೆ ವಿದ್ಯಾಭ್ಯಾಸಕ್ಕೆ ಒಂದು ಗಿಫ್ಟ್, ಬೇರೆ ಒಂದು ಡ್ರೆಸ್ಸು, ಒಂದು ಆರ್ನಮೆ ಆಭರಣ ಕೊಡೋ ಬದ್ಲಿ ಮಕ್ಕಳಿಗೆ ಒಳ್ಳೆ ಒಳ್ಳೆ ಕತೆ ಲೇಖಕರ ಲೇಖನ ಬುಕ್ಸ್ ಎಷ್ಟೊಂದು, ಲೇಖಕರ ಬುಕ್ಸ್ ಎಷ್ಟೊಂದು ಅದಾವ, ಅಂತೊಂದು ತಂದು ಕೊಟ್ಟು ಇದನ್ನ ಓದು, ಇದನ್ನ ನನಗೆ ಹೇಳು.
ಕತೆ ಪುಸ್ತಕಗಳು ಓದ್ತಕ್ಕಂಥ ಬೇಕು.
ನಮ್ಮ ತಂದೆ ಅದನ್ನ ಮಾಡೋರು, ಏನಾದ್ರೂ ಒಂದ್ ಕೊಟ್ಟು ನನಗೆ ಇದನ್ನ ಓದಿ ನನ್ಗೆ ಹೇಳು ಅಂತ ಹೇಳಿ.
ಹ್ಮ್ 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 ಹ್ಮ್
ಆ ತರ ಈಗಿನ ನಾವು ಪೋಷಕರು ಮಾಡಿದ್ರೆ ಮಕ್ಕಳು ನಿಜವಾಗ್ಲೂ ಅದು ಓದೋದ್ರಲ್ಲಿ ಅಟ್ಲೀಸ್ಟ್ ನಮ್ಮ ತಂದೆ ಕೇಳ್ತಾರಲ್ಲ ಅಂತ ಹೇಳಿ ಆಸಕ್ತಿ ಬೆಳೆಸ್ಕೋತಾರೆ.
ಆಸಕ್ತಿ ಬೇಕು. ಹ್ಮ್ ಹೌದು. ಹ್ಮ್ ಹ್ಮ್
ಇವನ್ ಟೀಚರ್ಸ್ ಕೂಡ ಅದನ್ನ ಮಾಡ್ಬೇಕು. ಒಂದೊಂದ್ ಮಕ್ಳಿಗೆ ಬುಕ್ಸ್ ಕೊಟ್ಟು ಇದನ್ನ ಓದ್ಕೊಂಡ್ ಬರ್ರಿ, ನಾಳೆ ನಾನು ನಿಮ್ಗೆ ಇದ್ರ ಬಗ್ಗೆ ಚಿಂತನೆ ಮಾಡ್ತೀನಿ ಅಥವಾ ಒಂದು ಕ್ವೀಸ್ ಇಡ್ತೀನಿ, ಒಂದ್ ಏನಾದ್ರೂ ಒಂದು ಕಾಂಪಿಟೇಷನ್ ಇಟ್ಟು ಒಂದು ಪ್ರೈಸ್ ಕೊಟ್ಬಿಟ್ರೆ ಮಕ್ಕಳಲ್ಲಿ ಇನ್ನೂ ಉತ್ಸಾಹ ಬರ್ತದೆ.
ಹ್ಮ್ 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 ಹ್ಮ್. ಈ ನಮ್ಗೆ ನೆನಪಿದೆ, ಆ ನಮ್ಗೆ ಮೇಷ್ಟ್ರು ಪತ್ರ ಬರೆಯಲು ಹೇಳ್ತಿದ್ರು, ನೀವು ಯಾವ್ದಾದ್ರು ಪ್ರೇಕ್ಷಣೀಯ ಸ್ಥಳಕ್ಕೆ ಹೋದಂದ್ರ, ನೀವು ಅಜ್ಜಿ ಊರಿಗೆ ಹೋದಂದ್ರ, ಅಜ್ಜನ ಊರಿಗೆ ಹೋದಂದ್ರ ಅಲ್ಲಿರೋ ವಾತಾವರಣಗಳಿದ್ದು ನೀವು ಪ್ರಬಂಧ ಬ- ಬರೀರಿ ಅಂತಂದು.
ಎಸ್, ಹೌದು, ಕರೆಕ್ಟ್,
ಆ ರೀತಿ ಚಟುವಟಿಕೆಗಳು ಈ ಹ್ಮ್
ಮಾಡ್ಲೇಬೇಕ್ರಿ. ಯಾಕಂದ್ರೆ ಅವೆಲ್ಲ ಬಹಳ ಕಡಿಮೆ ಆಗಿದಾವ್. ಈಗ ಹೋದ್ರು ಬಂದ್ರು, ಒಂದು ಮೊಬೈಲ್ ಅಲ್ಲಿ ಫೋಟೋ ತಕ್ಕೊಂಡ್ರು, ವಿಡಿಯೋ ಮಾಡಿದ್ರು, ಒಂದ್ ಯಾವ್ದೋ ಒಂದ್ ಸಾಂಗಿಗೆ ಅದನ್ನ ಡಬ್ ಮಾಡಿದ್ರು, ಅದನ್ನ ಸ್ಟೇಟಸ್ಗೆ ಹಾಕಿದ್ರು, ಫೇಸ್ಬುಕ್ ಹಾಕಿದ್ರು, ಇನ್ಸ್ಟಾಗ್ರಾಮ್ ಹಾಕಿದ್ರು.
ಹ್ಮ್ ಹ್ಮ್ ಹೌದು.
ಈ ತರ ಮಕ್ಕಳಿಗೆ ಫ್ಯಾಸಿನೇಟಿಂಗ್ ದುನಿಯಾ ಹೊಂಟ್ಬಿಟ್ರೆ ಮಕ್ಕಳು ಒರಿಜಿನಲ್ ಬರ್ದಿಡೋದು ಬಿಟ್ಬಿಡ್ತಾರೆ. ಒಂದು ಮಕ್ಕಳ ಕೈಯಲ್ಲಿ ಒಂದು ಬುಕ್ ಕೊಡ್ಬೇಕು, ಒಂದ್ ಡೈರಿ ತರ ಕೊಡ್ಬೇಕು ಬುಕ್. ನೀವ್ ಹೋಗ್ ಬಂದ್ ಇವತ್ತು ಏನ್ ಮಾಡಿದಿ, ನಾವ್ ಮೊದ್ಲು ಬರಿತಿದ್ವಿ, ಇವತ್ತು ನಮ್ ಚಟುವಟಿಕೆ ಏನಾಯ್ತು, ನಾಳೆ ಏನ್ ಮಾಡೋದು ಅಂತ. ಆ ತರ ನಾವ್ ಮಕ್ಕಳಿಗೆ ಬರ್ಯಾಕೆ ಹ್ಯಾಬಿಟ್ ಮಾಡಿದ್ವಿ ಅಂದ್ರೆ ಬರವಣಿಗೆನೂ ಇಂಪ್ರೂವ್ ಆಗುತ್ತೆ.
ಹ್ಮ್
ಆಮೇಲೆ ಆ ಮಕ್ಕಳಲ್ಲಿ ಆಸಕ್ತಿ ಹುಟ್ಟುತ್ತೆ, ಬರಿಬೇಕು ನಾನು ಅಂತೇಳಿ. ಇಲ್ಲ ಅಂದ್ರೆ ಈ ಟೈಪಿಂಗು, ಸೇವು, ಡಿಲೀಟ್ ಈ
ಇನ್ನೊಂದು ಅಕ್ಕ, ಈಗ ನಾವು ಜೋಗಳನ್ನ ಕೇಳ್ತಾ ಇದ್ದೀವ,
ಹೌದು
ತಾಯಿ ಮಗುವಿಗೆ ಉಣಿಸ್ಬೇಕಂದ್ರೆ ಚಂದಮಾಮನ ತೋರಿಸಿ ಕತೆ ಹೇಳಿ, ಇಲ್ಲ ಆ ಅಳ್ತಾ ಇದ್ನಂತಂದ್ರೆ ರಮಿಸ್ಬೇಕಂದ್ರೆ ಆ ಜೋಗಳ ಹಾಡು ಹಾಡಿ ಮಲಸ್ತಾ ಇದ್ವಿ.
ಹೌದು
ಆ ದಿನಮಾನ ಇವಾಗ ಇದೆಯಾ?
ಡೆಫಿನೆಟ್ಲಿ ಇಲ್ಲ ರೀ. ಈಗ ಸೀರಿಯಲ್ ಬ್ಯಾಕ್ ಗ್ರೌಂಡ್ ಹಾಡುಗಳೇ ಜೋಗಳಾಗ್ಬಿಟ್ಟಿದ್ದಾವೆ. ಆಮೇಲೆ ಬಾಲಿವುಡ್ ಸ್ಯಾಂಡಲ್ವುಡ್ ಸಾಂಗ್ಸೇ ಜೋಗಳಾಗ್ಬಿಟ್ಟವೆ. ಆಕ್ಚುಲಿ ತಾಯಂದ್ರಲ್ಲಿ ಆ ತರ ಶಬ್ದ ಸಂಗ್ರಹ ಇತ್ತು ಅವಾಗ. ಮಗುನ ಮೋಟಿವೇಟ್ ಮಾಡ್ಬೇಕು ಅಂತಂದ್ರೆ ಆ ಜೋಗಳದಿಂದ ಅವಕ್ಕೆ ಒಂದು ಉತ್ತೇಜನ ಪೂರ್ವಕ ಶಬ್ದಗಳು ಅವ್ರ ಬಾಯಿಂದ ತಾನಾಗ್ಲೇ ಬರ್ತಿದ್ವು.
ಹ್ಮ್ ಹ್ಮ್
ಆ ತಾಯಿ ಏನ್ ಅನ್ನ ತನ್ನ ಮನಸ್ಸಿನಲ್ಲಿ ವಿಚಾರ ಮಾಡ್ತಾಳೆ ಅದು ಬಾಯಲ್ಲಿ ಬಂದ್ಬಿಡ್ತಿತ್ತು ಅವ್ರಿಗೆ. ಅದನ್ನ ಹೇಳ್ತಿದ್ಲು. ಆ ಮಗು ನಿದ್ದೆ ಬರೋ ತನಕ ಅದನ್ನ ಕೇಳಿ ಕೇಳಿ ಅದನ್ನ ಈಗ ಚಕ್ರವ್ಯೂಹದಲ್ಲಿ ಹೆಂಗ ಅಭಿಮನ್ಯು ಕೇಳ್ಕೊಂಡ ಆ ತರ ಆ ಮಕ್ಳು ತಲೆಯಲ್ಲಿ ಇಟ್ಕೊಂಡಿರ್ತಿದ್ದ ಅದನ್ನ.
ಹ್ಮ್
ಅದು ಒಂಥರ ತಾಯಿದು ಒಂದು ಒಳ್ಳೆ ಇದು ಬೆಂಬಲ ಇತ್ತು ಅದಕ್ಕೆ.
ಹ್ಮ್ ಅದು ಇವಾಗಿಲ್ಲ.
ಜೋಗಳನೂ ಇಲ್ಲ. ಈಗ ಎದ್ದ ತಕ್ಷಣ ಮಕ್ಕಳು ನೋಡ್ರಿ ಎಷ್ಟು ಚಂದ ಡ್ಯಾನ್ಸ್ ಮಾಡ್ತಾರೆ, ಎಷ್ಟು ಚೆನ್ನಾಗಿ ಹಾಡು ಹೇಳ್ತಾರೆ. ಎಲ್ಲ ನಮ್ದು ದೂರದರ್ಶನ ಇದ್ರ ಮಾಧ್ಯಮದ ಆಗ್ಬಿಡ್ತದೆ.
ದುರಂತ ಏನಂದ್ರೆ ಮೊಬೈಲ್ ಕೊಟ್ಟು ಊಟ ಮಾಡ್ಸಂತ ಪರಿಸ್ಥಿತಿ ಇವಾಗ ನಿರ್ಮಾಣ ಆಗಿದೆ.
ಹಂಗಾಗಿ ಆ ಮೋಟಿವೇಶನ್, ಆ ಶಬ್ದ ಸಂಗ್ರಹ, ಆ ಇದು ನಮ್ಗ ಈಗಿನ ಮಕ್ಕಳಿಗೆ ನಮ್ಮ ತಾಯಂದ್ರು ಕೊಡ್ಲಿಕ್ಕೆ ಆಗ್ತಾ ಇಲ್ಲ.
ಹ್ಮ್
ಸೊ ತಾಯಂದ್ರು ಮೊದ್ಲು ನಾವು ಮಕ್ಕಳನ್ನ ನಾವು ಮುಂದೆ ಬತ್ತರಿಸ್ಬೇಕು ಅಂದ್ರೆ ಮೊದ್ಲು ನಾವು ತಾಯಂದ್ರು, ತಂದೆಯಕ್ಕಿಂತ ತಾಯಂದ್ರಿಗೆ ಫಸ್ಟ್ ನಾವು ನಮ್ಮ ಕನ್ನಡ ಅಥವಾ ನಮ್ಮ ಆ ಇದು ಕಟ್ಟಬೇಕು.
ಹ್ಮ್ ತಾಯಿ ತಾಯಿ ಭಾಷೆ ಕಟ್ಟಬೇಕಂದ್ರೆ ತಾಯಿಯೇ ಮೊದಲ ಮನೆಯ ಪಾಠಶಾಲೆ, ತಾಯಿಯಿಂದ ನಾವ್ಬೇಕು ಆ ಕೆಲಸ ಮಾಡ್ಬೇಕು.
ಹಾ, ಸಾಹಿತ್ಯ ಮೇನ್ ನಮ್ ತಾಯಂದ್ರಿಗೆ ಬರ್ಬೇಕು.
ಹ್ಮ್ ತಾಯಿಯಿಂದ ಆ ನಿಟ್ಟಿನಲ್ಲಿ.
ಅದು ಅದರಿಂದ ನಾವು ಮುಂದೆ ಬರ್ಬೋದು ನಮ್ಮ ಮುಂದಿನ ಪೀಳಿಗೆ ಅಂತ ನಾನು ಅನ್ಕೊಳ್ತೀನಿ.
ಹ್ಮ್ ಅಕ್ಕೋರೆ, ಇವಾಗ ಆ, ಮಹಿಳಾ ಸಾಧಕರಲ್ಲಿ ನಾವು ತೆಗೆದುಕೊಂಡಾಗ ಮೊಟ್ಟ ಮೊದಲ ಕನ್ನಡದ ಮೊದಲ ಕವಯಿತ್ರಿ ಅಕ್ಕಮಹಾದೇವಿ ಅವರ ಆದಿಯಾಗಿ ಇನ್ನು ಹಲವಾರು ಶರಣೀಯರು ಇದು ತಾವು ವಚನಗಳನ್ನು, ಸ್ವರಚಿತ ವಚನಗಳನ್ನು ರಚಿಸಿದ್ರು. ಸಮಾಜದ ಅಂಕುಡೊಂಕುಗಳನ್ನು ತಿದ್ದುವ ಕೆಲಸ ಮಾಡಿದ್ರು. ಕನ್ನಡವನ್ನು ಕಟ್ಟಿಕೊಡೋದ್ರಲ್ಲಿ ಅವ್ರದ್ದು ಮಹತ್ತರ ಕೊಡುಗೆ.
ಹೌದು,
ಈ ಪ್ರಸ್ತುತ ದಿನಗಳಲ್ಲೂ ಅಂತ ಮಹಿಳೆಯರಿದ್ದಾರೆ, ಸಾಹಿತ್ಯ ರಚನೆ ಉತ್ತಮ ಓದುಗರಿದ್ದಾರೆ, ಸಾಧಕರಿದ್ದಾರೆ. ಉದಾಹರಣೆಗೆ ನಮ್ಮ ಸುಧಾಮೂರ್ತಿ ಅಮ್ಮನವರು.
ಕರೆಕ್ಟ್.
ಅಂಥವ್ರನ್ನ ಪ್ರೇರಣೆ ಕೊಟ್ಟು ಇನ್ನೂ ಹೆಚ್ಚು ಮಹಿಳೆಯರು ಮುಖ್ಯವಾಹಿನಿಗೆ ಬರಲಿಕ್ಕೆ, ಕನ್ನಡಕ್ಕೆ ತಮ್ಮದೇ ಆದ ಕೊಡುಗೆ ಕೊಡ್ಲಿಕ್ಕೆ ತಾವು ಏನು ಸಂದೇಶ ಹೇಳ್ತೀರಿ?
ಈಗ ನಮ್ಮ ಸುಧಾಮೂರ್ತಿ ಅಮ್ಮವ್ರು ಏನಿದ್ದಾರೆ ನೋಡ್ರಿ, ಅವರು ಅವರು ಅವರ ಇವು ಫಂಕ್ಷನ್ಸ್ ಕಾರ್ಯಕ್ರಮಗಳೇನಿರ್ತಾವಲ್ಲ, ಆ ಕಾರ್ಯಕ್ರಮಕ್ಕೆ ಮುಖ್ಯವಾಗಿ ಪಬ್ಲಿಕ್ನ ಕರೆಯೋದ್ಕಿಂತ ನಮ್ಮ ತಾಯಂದ್ರನ್ನ ಕರಿಬೇಕು.
ಹ್ಮ್
ತಾಯಂದ್ರನ್ನ ಕರೆದು ಆ ಕಾರ್ಯಕ್ರಮನ ನೋಡ್ಲಿಕ್ಕೆ ಹಚ್ಬೇಕು. ಡೆಫಿನೆಟ್ಲಿ ನಮ್ಮ ತಾಯಂದ್ರು ಅಥವಾ ನಮ್ಮ ಹೆಣ್ಮಕ್ಳು ಅಥವಾ ನಮ್ಮ ಫುಲ್ ನಮ್ಮ ಈಗ ಸಮಾಜ ಕಟ್ಟುವ ಕೆಲಸ ಮಾಡುವಂತ ಎಲ್ಲ ಹೆಣ್ಮಕ್ಳು ಅವರಿಂದ ಮೋಟಿವೇಟ್ ಆಗ್ತಾರೆ.
ಹ್ಮ್
ನಿಜವಾಗ್ಲೂ ನಮ್ಮ ಸಮಾಜ ತಿದ್ಕೊಳ್ಳುತ್ತೆ. ಯಾಕಂದ್ರೆ ಬರೀ ಭಾಷಣಕ್ಕೆ ಸೀಮಿತ ಆಗ್ಬಾರ್ದು ಅದು ಆಚರಣೆ.
ಹೌದು.
ನಮ್ಮಲ್ಲಿ ಬರಬೇಕು ಅಂತಂದ್ರೆ ನಾ ಸುಧಾಮೂರ್ತಿ ಮೇಡಮ್ ಅಲ್ಲಿ ವಿನಂತಿ ಮಾಡ್ಕೋತೀನಿ, ಅವರು ಹೆಣ್ಮಕ್ಳನ್ನ ಸ್ಪೆಷಲ್ ಆಗಿ ಕರೆದು ಅದನ್ನೊಂಥರ ಕ್ರಿಯಾತ್ಮಕವಾಗಿ ಆ ಕಾರ್ಯಕ್ರಮಗಳನ್ನ ನಡೆಸ್ಕೊಟ್ರೆ ಡೆಫಿನೆಟ್ಲಿ ನಾವು ಈ ನಿಟ್ಟಿನಲ್ಲಿ ಗೆಲ್ಬೋದು, ಯಶಸ್ವಿ ಆಗ್ಬೋದು ಅಂತ ಅನ್ಸುತ್ತೆ.
ಹ್ಮ್ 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 ಆಗ್ಬೋದು. ಅಕ್ಕೋರೆ, ಈ ತಮ್ಮದು ಇನ್ನರ್ ವೀಲ್ ಕ್ಲಬ್ ಒಳ್ಳೆ ಚಟುವಟಿಕೆ ಹಮ್ಮಿಕೊಂಡು ಬರ್ತಾ ಇದ್ರಿ. ಆ, ಹೆಚ್ಚಾನೆಚ್ಚು ಮಹಿಳೆಯರಿಗೆ ಅತಿ ಹೆಚ್ಚು ಅವಕಾಶಗಳು ಸಿಗ್ತಾ ಇದೆ. ಮನೆಯಲ್ಲಿ ಇರ್ತಕ್ಕಂಥವ್ರು ಆಚೆ ಬಂದು ಮುಖ್ಯವಾಹಿನಿಗೆ ಬರ್ಲಿಕ್ಕೆ ಸಾಧ್ಯ ಆಗಿದೆ. ಹಾಗೆ ನಿಮ್ಮ ಆ ವೇದಿಕೆಯಿಂದ ಕನ್ನಡ ಕಟ್ಟುವುದು ಕಾರ್ಯಕ್ರಮಗಳನ್ನು ಏನಾದರೂ ಆಯೋಜನೆ ಮಾಡೋದು ಉದ್ದೇಶ ಏನಾದ್ರು ಇದೆಯಾ?
ಇಷ್ಟು ದಿವಸ ಮಾಡಿದ ಕಾರ್ಯಕ್ರಮದಲ್ಲಿ ಅಲ್ಪ ಮಟ್ಟಿಗೆ ಮಾಡೇ ಮಾಡಿದ್ದೀವಿ. ಆ ಇನ್ನು ಮುಂದೆ ನಿಜವಾಗ್ಲೂ ನಾವು ನಿಮ್ಮ ಕಾರ್ಯಕ್ರಮದಿಂದ ಪ್ರೇರಿತರಾಗಿ ನಾವು ಇನ್ಮೇಲೆ ಮಾಡಲೇಬೇಕು ಅಂತ ಅನ್ಸುತ್ತೆ. ಆ, ಪ್ರತಿ ಶಾಲೆಗೂ ಹೋಗಿ ಕನ್ನಡ ಕಟ್ಟುವ ಕಾರ್ಯಕ್ರಮ ಅಂದ್ರೆ ಕನ್ನಡದಲ್ಲಿ ಕ್ವಿಜ್. ನಮ್ಮ ಒಂದು ಹೇಳಬೇಕು ಅಂದ್ರೆ ನಮ್ಮ ಫ್ಯಾಮ್ಲಿಯಿಂದನೂ ನಾವು ಇದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ.
ಹ್ಮ್ ಹ್ಮ್
ಆ, ನಮ್ಮ ತಾಲೂಕು ಶಿರಹಟ್ಟಿ ತಾಲೂಕಿನಲ್ಲಿ ಒಂದು ಕೊಂಚಿಗಿರಿ ಅಂತ ಗ್ರಾಮ, ನಮ್ಮ ತಂದೆ ಹುಟ್ಟೂರು.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಇನ್ನೂ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನ ಮಕ್ಕಳು ಬ ಮುಂದೆ ಬರಲಿ, ಮತ್ತೊಬ್ಬ I A S K S ಅಧಿಕಾರಿಗಳು ಆಗ್ಲಿ ಅಂತೇಳಿ ಅಲ್ಲಿ ನಾವು ಕ್ವಿಜ್ ಕಂಡಕ್ಟ್ ಮಾಡ್ತೀವಿ, ಕನ್ನಡದಲ್ಲೇ ಮಾಡ್ತೀವಿ.
ಹ್ಮ್ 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 ಹ್ಮ್
ನಿಮ್ಗೆ ನೆಕ್ಸ್ಟ್ ಹದಿಮೂರನೇ ತಾರೀಕಿಗೆ ಇದೆ ರೀ ಅದು ಕಾರ್ಯಕ್ರಮ, ನಿಮ್ಗೆ ಅದ್ರದ್ದು ಇದನ್ನ ಕಳಿಸ್ಕೊಡ್ತೀನಂತೆ.
ಹ್ಮ್ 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 ಹ್ಮ್
ಆ ಥರ ಕಾರ್ಯಕ್ರಮಗಳನ್ನ ನಾವು ಮಾಡಿ ಮಕ್ಕಳಲ್ಲಿ ಕನ್ನಡ ಬುಕ್ಸ್ನ, ಕನ್ನಡ ಕ್ವಿಜ್ ಪರಿ ಬುಕ್ಸ್ನ ಓದಲಿಕ್ಕೆ ಪ್ರೇರೇಪಣೆ ಮಾಡಬೇಕು.
ಹ್ಮ್
ಆಮೇಲೆ ಇದು ನಿಬಂಧ ಕಾರ್ಯಕ್ರಮ, ನಿಬ ಹಾ ಪ್ರಬಂಧ, ನಿಬ ನಿಬ ಆಮೇಲೆ ಇದನ್ನ ಶಬ್ದ ಸಂಗ್ರಹ, ಆ ಒಂದು ಈಗ ಚಾರ್ಟ್ಸ್ ಬಂದವೆ.
ನಿಬಂಧ ಹ್ಮ್ ಪ್ರಬಂಧ. ಹ್ಮ್ ಹ್ಮ್
ನಾವು ಒಂದು ಅಕ್ಷರ ಹೇಳಿದ್ರೆ ಅದಕ್ಕೆ ಅವರು ಮೂರ್ ಅಕ್ಷರ, ಮೂರ್ ಶಬ್ದ, ನಾಲ್ಕು ಶಬ್ದ, ಅದನ್ನ ಯಾರು ಹೆಚ್ಚಿಗೆ ಹೇಳ್ತಾರೋ ಅವ್ರಿಗೆ ಪ್ರೈಸ್ ಕೊಡೋದು.
ಮೂರ್ ಅಕ್ಷರ ಜೋಡಣೆ ಮಾಡೋದು. ಹ್ಮ್ ಹ್ಮ್ ಹ್ಮ್
ಈ ತರ ನಾವು ಮಾಡಿದ್ರೆ ಮಕ್ಕಳಿಗೆ ಓದೋ ಕನ್ನಡ ಓದೋ ಅಭ್ಯಾಸ ಹೆಚ್ಚಾಗತ್ತೆ, ಬರುತ್ತೆ ಅಂತ ಅನ್ಕೊಳ್ತೀವಿ.
ಒಲವಿನ ಹೆಚ್ಚು ಒಲವು ಮೂಡ್ತೈತಿ.
ಅದನ್ನೇ ಇನ್ಮೇಲೆ ನಾವು ಮಾಡ್ಬೇಕು, ಮಾಡ್ತೀವಿ, ಇನ್ಮೇಲೆ ಹಾಕೊಳ್ತೀವಿ ನಾವು ಕಾರ್ಯಕ್ರಮ.
ಮಾಡಿ ಅಕ್ಕರೆ, ಒಂದು ಒಳ್ಳೆಯ ಅದೊಂದು ನಿಮ್ಮಿಂದ. ಯಾಕಂದ್ರೆ ಈಗಾಗಲೇ ನೀವು ಹಲವಾರು ಶಾಲೆಗಳನ್ನ ಇನ್ನರ್ ವ್ಹೀಲ್ ಕ್ಲಬ್ ವತಿಯಿಂದ ದತ್ತು ಪಡೆದು ಆ ಜೀರ್ಣೋದ್ಧಾರ ಮಾಡೋ ಕೆಲಸನ ಮಾಡ್ತಾ ಇದ್ದೀರಿ. ಶಾಲೆ ಬಿಟ್ಟ ಮಕ್ಕಳು ಮರಳಿ ಶಾಲೆಗೆ ಬರಲಿ ಅನ್ನಕ ಅಲಂಕೃತ ಅಲಂಕಾರ ಮಾಡ್ತಾ ಇದ್ದೀರಿ, ಸುಣ್ಣ ಬಣ್ಣ ಬೆಳೆದು. ಅದು ಉತ್ತಮ ಕಾರ್ಯ. ಅದ್ರ ಜೊತೆಗೆ ಈ ಕನ್ನಡ ಕಾರ್ಯವನ್ನ ಆಗ್ಲಿ ಅಂತಂದು ತಾವು ನಮ್ಮ ವೇದಿಕೆಯಿಂದ ಕೇಳ್ಕೊಂಡು.
ನಂದು ಕನ್ನಡ ಕಾರ್ಯಕ್ರಮ ರೀ ನಂದು ಪೇಷಂಟ್ಸ್ ಮುಂದೂ ನಡೀತಿರ್ತದೆ.
ಹ್ಮ್
ಒಂದಿಷ್ಟು ಮಂದಿ ಬ್ಯಾಂಗ್ಳೂರಿಂದ ಬಂದಿರ್ತಾರೆ, ಹೊರಗೆ ಹೊರ ರಾಜ್ಯಕ್ಕೆ ಹೋಗಿರ್ತಾರೆ. ಅವ್ರು ಕನ್ನಡ ಮಾತಾಡಕ್ಕೆ ಇಷ್ಟಪಡಲ್ಲ.
ಹ್ಮ್
ಯಾಕ್ರಿ ಎಲ್ಲಿಯವ್ರು ನೀವು ಅಂದ್ರೆ, ನಾ ಈ ಹಳ್ಳಿ ಆಕಿ ಹಿಂಗ ಹೇಳ್ತಾರೆ. ಯಾಕ್ರಿ ಈ ಭಾಷೆ ಬಿಟ್ಟು ಅದ್ನ್ಯಾಕ್ ಮಾತಾಡ್ತೀರಿ ಅಂತೇಳಿ ಮೊದ್ಲು ಅಲ್ಲಿಂದ ಸ್ಟಾರ್ಟ್ ಆಗತ್ತೆ ನಮ್ದು ಭಾಷೆ.
ಹ್ಮ್
ಆಮೇಲೆ ನಾವ್ ಏನೇ ಇಂಗ್ಲೀಷ್ ಕಲೀಲಿ, ಏನೇ ಹಿಂದಿ ಕಲೀಲಿ, ಪೇಷಂಟ್ಗೆ ಮನ ಮುಟ್ಟುವಂತಹ ಒಂದು ಸಲಹೆ ಮಾತ್ರ ಕನ್ನಡದಲ್ಲೇ ಆಗತ್ತೆ.
ಹ್ಮ್ ಹ್ಮ್
ಯಾಕಂದ್ರೆ ನಾವ್ ಏನೇ ತಿಳಿಸಿ ಹೇಳಿದ್ರು ಅವ್ರಿಗೆ ಆಂಟಿಬಯೋಟಿಕ್ ಹೆಸರು ಗೊತ್ತಾಗಲ್ಲ, ಯಾವುದೇ ಔಷಧಿ ಔಷಧಿ ನಾವು ಹೇಳಿದ್ರೆ ಗೊತ್ತಾಗಲ್ಲ.
ಹೌದು.
ಆದ್ರೆ ನೀವ್ ಇದನ್ನ ಮಾಡ್ರಿ, ಈ ಗುಳಿಗೆ ಈ ತರ ಕೆಲಸ ಮಾಡುತ್ತೆ, ಈ ಔಷಧಿ ಈ ತರ ಕೆಲಸ ಮಾಡುತ್ತೆ ಅಂತ ಕರೆಕ್ಟಾಗಿ ನಾವ್ ಹೇಳಿದ್ವಿ ಅಂದ್ರೆ ಮನ ಮುಟ್ಟತ್ರಿ.
ಹ್ಮ್ ಹ್ಮ್
ಅದಕ್ಕೆ ನಮ್ಮ ಭಾಷೆ ಏನಿದೆ ಅಲ್ಲ, ಮಾತೃಭಾಷೆ, ನಾವು ಯಾವುದೇ ಪ್ರೊಫೆಷನ್ ಆಗಿರ್ಲಿ ಈ ಭಾಷೆಯಿಂದನೇ ನಾವು ಅವ್ರ ಮನ ಮುಟ್ಬೋದು, ಕೆಲಸವನ್ನ ನಾವು ಸಾಧಿಸ್ಬೋದು.
ಹೌದು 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 ಹೌದು. ನಾವು ಎಡವಿ ಬಿದ್ದಾಗ ಅವ್ವ ಅಮ್ಮ ಅಂತೀವಿ ಹೊರತು ಆ, ಈ ಬೇರೆ ಮಮ್ಮಿ ಡ್ಯಾಡಿ ಅಂತದ್ ಏನ್ ಅನ್ನಲ್ಲ.
ಹಾ, ಮಾಮ್ ಡ್ಯಾಡ್ ಅಂತ ಯಾರು.
ಇನ್ನೊಂದು ಏನಾಗಿಬಿಟ್ಟಿದೆ ಅಂದ್ರ ಸಂಬಂಧಗಳು ಗುರುತಿಸೋದು ಅದು ಕನ್ನಡ ಅಲ್ಲಿ ಪದಗಳು ಒಳ್ಳೊಳ್ಳೆ ಪ್ರತಿಯೊಂದಕ್ಕೂ ಕನ್ನಡ ಪದ ಇದೆ.
ಹೌದ್ರಿ,
ನಾವು ಅಕ್ಕ, ತಂಗಿ, ಚಿಕ್ಕಮ್ಮ, ಚಿಕ್ಕಪ್ಪ ಈ ರೀತಿ ಎಲ್ಲ ಬಳಕಿದ್ವಿ.
ಕರೆಕ್ಟ್.
ಅವೆಲ್ಲಕ್ಕೂ ಒಂದೇ ಬಂದ್ಬಿಟ್ಟಿದೆ ಇವಾಗ. ಸಿಸ್ಟರ್ ಸಿಸ್ಟರ್ ಅಂದ್ರೆ ಅಕ್ಕನಿಗೆ ಒಂದು ಸಿಸ್ಟರ್ ಅನ್ಬೋದು, ತಂಗಿ ಅನ್ಬೋದು.
ಫುಲ್ ಸರ್, ಸಿಸ್ಟರ್ ಫುಲ್ ಅಲ್ಲ, ಸಿಸ್ ಬ್ರೋ ಆ ತರ ಶಾರ್ಟ್ ಫಾರ್ಮ್
ಅದೇ ಅದು ಇತ್ತೀಚೆಗೆ ಮತ್ತೆ ಗೆಳೆಯ ಸ್ನೇಹಿತನ ಪದನ ಹೋಗ್ಬಿಟ್ಟಿದೆ.
ಹೋಯ್ತ್ರಿ, ಅದು ಹೋಯ್ತು.
ಹ್ಮ್
ಅವೆಲ್ಲ ಬ್ರೋಸ್ ಅಲ್ಲಿ ಹೋಯ್ತು.
ಹ್ಮ್
ಆದ ತಕ್ಷಣ ಲಾಲ್ ದೌಡ್ ಅಂತವೆಲ್ಲ ಶಬ್ದಗಳ ಬಳಕೆ ಆದಂಗೆಲ್ಲ ಜನರು ಏ ಬಾರಪ್ಪ ಹೋಗಪ್ಪ ಬಾಣ್ಣ ಬಾತಮ್ಮ ಅನ್ನೋದನ್ನ ಬಿಟ್ಬಿಡ್ತಾರೆ ಇನ್ನ.
ಹ್ಮ್ ಬಿಟ್ಟು ಬಿಡ್ತಾರೆ.
ಯಾಕಂದ್ರೆ ಅವೇ ಮಕ್ಕಳಿಗೆ ಖುಷಿ ಕೊಡ್ತಾವ ಶಬ್ದಗಳು.
ಹ್ಮ್ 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 ಇವಾಗ ನಗರ ಪ್ರದೇಶದಲ್ಲಿ ಅದು ಹೆಚ್ಚಾಗ್ಬಿಟ್ಟಿದೆ.
ಹೌದ್ರಿ,
ಅಂಕಲ್ ಆಂಟಿ ಅಂತವಲ್ಲ ಅವೆಲ್ಲ ಹೋಗ್ಬೇಕು. ಇನ್ನೂ ನಮ್ಮ ಗ್ರಾಮೀಣ ಭಾಗದಲ್ಲಿ ಇನ್ನೂ ಅಲ್ಲಿ ಸತ್ವ ಇದೆ ಕನ್ನಡ. ಅಲ್ಲಿ ನೆರೆಹೊರೆಯವರಿಗೆ ನಾವು ಸಂಬಂಧ ಇಟ್ಟು ಚಿಕ್ಕಪ್ಪ, ಮಾಮ, ಕಾಕ ಈ ರೀತಿ ಈಗ ಬಳಸ್ತಾ ಇದ್ವಿ.
ಕರೆಕ್ಟ್.
ಅದು ಒಳ್ಳೆ ಮರುಕಳಿಸಿ.
ಏನು ಸವಲತ್ತಿಲ್ದಾಗೆ ಅಕ್ಕಮಹಾದೇವಿ ಅಂತವ್ರೆಲ್ಲ ಆ ಕೆಲಸಗಳನ್ನ ಮಾಡಿದ್ದಾರೆ.
ಹ್ಮ್ ಹೌದು ಮಾಡಿದ್ವಿ.
ಯಾಕಂದ್ರೆ ಒಳಗಿದ್ದ ಹೆಣ್ಮಕ್ಳು ಅವಾಗ, ಈಗಾದ್ರೂ ಇಷ್ಟು ಹೆಣ್ಮಕ್ಳು ಹೊರಗೆ ಬರ್ತಾ ಇದಾರೆ.
ಹ್ಮ್ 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 ಹೌದು.
ಅವಾಗನೇ ಹೆಣ್ಮಕ್ಳನ್ನ ಅವರು ಆ ಸಾಲಕ್ಕಿ ಲಕ್ಕಮ್ಮ, ಐದಕ್ಕಿ ಲಕ್ಕಮ್ಮ, ಆಮೇಲೆ ಈ ತರ ಎಲ್ಲ ಹೆಣ್ಮಕ್ಳನ್ನು ಹ್ಮ್ ಹೆಸರು ಒಮ್ಮೆಲೆ ಬರಲ್ಲ, ಕೌ ಚಮ್ಮಾರದ್ದು, ಹಾ ಅವ್ರು ಎಲ್ಲರನ್ನು ಒಂದು ಮೋಟಿವೇಟ್ ಮಾಡಿ ಅವ್ರ ಬಾಯಿಂದನೇ ಒಂದೊಂದು ಶಬ್ದ ತಗೊಂಡು ಅವನ್ನೇ ಅವ್ರಿಗೆ ಬರ್ಯಾಕೆ ಎಲ್ಲಿ ಗೊತ್ತಿತ್ತು, ಕೂತ್ಕೊಂಡು ಬರಿಸಿ ಮತ್ತೊಬ್ಬರ ಕಡೆ ಬರಿಸಿ ಅವನ್ನ ನಮ್ಗೆ ಇಲ್ಲಿವರೆಗೂ ಕೊಡುಗೆ ಕೊಟ್ಟಾರ ಅಂತಂದ್ರೆ ಎಲ್ಲ ಹೆಣ್ಣು ಮಕ್ಕಳಲ್ಲಿ ಅಥವಾ ಎಲ್ಲ ನಾಗರಿಕರಲ್ಲಿ ಒಂದು ಶಬ್ದ ಸಂಗ್ರಹ ಅನ್ನೋ ತಲೆಯಲ್ಲಿ ಇರುತ್ತೆ.
ಐದಕ್ಕೆ ಲಕ್ಕಮ್ಮ. ಹ್ಮ್ ಹೌದು. ಲಿಂಗಮ್ಮ. ಹಾ. ಹೌದು. ಹ್ಮ್ ಇದೆ,
ಅದನ್ನ ಅವರು ಹೊರಗೆ ತರಬೇಕು ಅಂತಂದ್ರೆ ಅವ್ರ ಒಳಗಿಂದ ಅದು ಬರ್ಬೇಕು, ಎಚ್ಚತ್ ಎಚ್ಚೆತ್ಕೋಬೇಕು.
ಬರ್ಬೇಕು. ಅಲ್ಲ, ಅದ್ ಅದನ್ನ ಜಾಗೃತಗೊಳಿಸಲು ಕನ್ನಡ ಸಾಹಿತ್ಯ ಪರಿಷತ್ತು ಅಂತ ಒಂದು ವೇದಿಕೆ ಇದೆ.
ಎಸ್,
ಅದ್ರದ್ದು ಆದ ಏನ್ ಕರ್ತವ್ಯ ಮಾಡ್ಬೇಕು ತಾವು, ತಮ್ಮ ಅಭಿಪ್ರಾಯ ಹೇಳ್ರಿ. ಈ ಮಹಿಳೆಯರಿಗೆ ವೇದಿಕೆ ಕಲ್ಪಿಸ್ಕೊಡ್ಬೇಕು, ಅದು ಮಹಿಳಾ ಸಾಹಿತ್ಯ ಹೆಚ್ಚಾಗ್ಬೇಕು.
ಹೌದು. ಈಗ ನಾವು ನಮ್ಮ ಹೆಣ್ಮಕ್ಳನ್ನ ನಾವು ಮನೆಯಲ್ಲಿ ಇದ್ದ ಹೆಣ್ಮಕ್ಳಿಗೆ ಸ್ಪೆಷಲಿ, ಯಾಕಂದ್ರೆ ಜಾಬ್ ಹೋಲ್ಡರ್ಸ್ ಏನಾಗ್ಬಿಡ್ತದ್ರಿ, ಅವ್ರವ್ರ ಕೆಲ್ಸದಲ್ಲಿ ಅವರು ಇನ್ವಾಲ್ವ್ ಆಗ್ಬಿಡ್ತಾರೆ, ಬಂದ್ಮೇಲೆ ಅವ್ರಿಗೆ ತಮ್ಮದೇ ಮನೆ ಕೆಲಸ ಮುಗಿಸ್ಕೊಂಡು ಆಗೋದಿಲ್ಲ ಅವ್ರಿಗೆ.
ಹೌದು, ಒತ್ತಡದ ಬದುಕಿನಲ್ಲೇ
ಆದ್ರೆ ಯಾರು ಸ್ವಲ್ಪ ಟೈಮ್ ಕೊಡ್ಲಿಕ್ಕೆ ಸಾಧ್ಯ ಐತಿ ಅಂತ ಹೆಣ್ಮಕ್ಳನ್ನ ನಾವು ಆಗಾಗ ನಮ್ಮ ಒಂದೊಂದು ಕಾರ್ಯಕ್ರಮಗಳನ್ನ, ಕನ್ನಡ ಪ್ರೋತ್ಸಾಹ ಮಾಡುವಂತ ಕಾರ್ಯಕ್ರಮಗಳನ್ನ ನಿಮ್ಮಂತ ವೇದಿಕೆಗಳು ಮಾಡ್ಬೇಕು ಅಂತ ನಾನು ಅಂತೀನಿ. ಯಾಕಂದ್ರೆ ಇಷ್ಟು ನೀವು ಜನಕ್ಕೆ ಮುಟ್ಸುವಂತ ಕಾರ್ಯಕ್ರಮ ಮಾಡ್ತಾ ಇದ್ದೀರಲ್ಲ, ಇದನ್ನೇ ಇದು ಒಳಗ ಸ್ಟುಡಿಯೋದಲ್ಲಿ ಮಾಡಿ ನೀವು ಬಿಡ್ತಾ ಇದ್ದೀರಾ, ಒಂದು ಹೊರಗಡೆ ಕಾರ್ಯಕ್ರಮ ಮಾಡಿ ಅದ್ರ ಬಗ್ಗೆ ಒಂದು ಒಳ್ಳೆ, ಈಗ ಸುಧಾಮೂರ್ತಿ ಅಂತವ್ರನ್ನ, ಆಮೇಲೆ ಬಹಳ ಜನ ಪ್ರಾಣೇಶ್ ಸರ್ ಅಂತವ್ರನ್ನ ಕರೆಸಿ ಮಾತಾಡಕ ನಾವು ರೆಗ್ಯುಲರ್ ಆಗಿ ಹಚ್ಚಿದ್ರೆ, ಈಗ ನಾವು ಗವಿಸಿದ್ದೇಶ್ವರ ಮಠದಲ್ಲಿ ಮೂರ್ ದಿವಸ ಕಾರ್ಯಕ್ರಮದಲ್ಲಿ ಕೊನೆ ದಿವಸ ಸಂಖ್ಯೆ ತುಂಬಾ ಚೆನ್ನಾಗಿರ್ತದೆ. ಯಾಕಂದ್ರೆ ಪ್ರಾಣೇಶ್ ಸರ್ ಮಾತಾಡ್ತಿರ್ತಾರೆ, ಅವ್ರ ಕನ್ನಡ ಅವರು ಪ್ರಾಕ್ಟಿಕಲಿ ಅಪ್ಲೈ ಮಾಡೋದು, ನಮ್ಮ ತಪ್ಪು ನಮ್ಮ ಒಪ್ಪು ಎಲ್ಲವೂ ತಮ್ಮ ಭಾಷಣದಲ್ಲಿ ಹೇಳ್ತಾರೆ.
ಹ್ಮ್ ಹ್ಮ್ ಹೌದು.
ಅಂತ ಕಾರ್ಯಕ್ರಮಗಳು ಮೇಲಿಂದ ಮೇಲೆ ಆಯ್ತು ನಮ್ಮ ಹೆಣ್ಮಕ್ಳಿಗೆ ನಮ್ಮ ಸಮಾಜಕ್ಕೆ ಅಂತಂದ್ರೆ ಡೆಫಿನೆಟ್ಲಿ ನಾವ್ ಇದನ್ನ ಹೊರಗೆ ತರ್ಬೋದು.
ಒಂದು ಒಂದು ಮಾಧ್ಯಮ ಏನ್ ಮಾಡ್ಬೇಕು ಆ ಕೆಲಸ ನಾವು ನಾವು ಮಾಡ್ತಾ ಇದ್ದೀವಿ. ಯಾಕಂದ್ರೆ ನೋಡೋಣ ಮುಂದೆ ತಾವ್ ತಮ್ಮೆಲ್ಲರ ಸಹಕಾರ ಇದ್ನಂದ್ರೆ ಅದು ಆಗತ್ತೆ.
ಮಾಡೋಣ.
ಇಲ್ಲಿವರೆಗೂ ತಾವು ತಮ್ಮ ಕನ್ನಡದ ಬಗ್ಗೆ ಅಭಿಪ್ರಾಯ ಮುಕ್ತವಾಗಿ ಹಂಚಿಕೊಂಡ್ರಿ, ಕೆಲ ಸಲಹೆಗಳನ್ನು ನೀಡಿದ್ರಿ ತಾಯಂದಿರಿಗೆ, ಶಿಕ್ಷಣದಲ್ಲಿ ಮಕ್ಕಳಿಗೆ. ಆ, ತಮ್ಮ ಅಭಿಪ್ರಾಯಕ್ಕೆ ಧನ್ಯವಾದಗಳು ಮೇಡಮ್.
ನಿಮ್ಮ ಈ ಮಾಧ್ಯಮ ಒಳ್ಳೆ ಸಂದೇಶವನ್ನು ಹೊತ್ತು ಕಾರ್ಯಕ್ರಮ ಮಾಡ್ತಾ ಇದೆ. ಇದು ಕರ್ನಾಟಕ ರಾಜ್ಯೋತ್ಸವದ ಮೂವತ್ತು ದಿನಗಳ ಈ ಕಾರ್ಯಕ್ರಮಕ್ಕೆ ಬಲವಾದ ಯಶಸ್ಸು ತಮಗೆ ಸಿಗಲಿ. ಹಾಗೂ ಮುಂದೆ ನೀವೇನು ಪ್ಲಾನ್ ಮಾಡ್ತಾ ಇದ್ದೀರಾ, ಏನೇನು ಕಾರ್ಯಕ್ರಮ ಆಯೋಜನೆ ಮಾಡ್ತಾ ಇದ್ದೀರಾ, ಅದು ಸಮಾಜಮುಖಿಯಾಗಿ ಎಲ್ಲರಿಗೂ ಉಪಯೋಗ ಆಗ್ಲಿ. ಈಗೇನ್ ನಾವೆಲ್ಲ ಡಿಸ್ಕಸ್ ಮಾಡಿದ್ವಿ ಇದರ ಉಪಯೋಗ ಓಪನ್ ಆಗಿ ಪ್ಲಸ್ ಈ ವಿಡಿಯೋ ಮೂಲಕ ಆಗ್ಲಿ ಅಂತ ನಾನು ತಮಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸಿ ಆ, ತಮ್ಮ ಕಾರ್ಯಕ್ರಮ ಯಶಸ್ವಿ ಆಗ್ಲಿ ಅಂತ ಆಸೆ ಪಡ್ತೀನಿ. ಧನ್ಯವಾದಗಳು ಈ ಈ ಅವಕಾಶಕ್ಕೆ. ನಮಸ್ಕಾರ.
ನಮಸ್ಕಾರ ವೀಕ್ಷಕರೇ, ನಾಳಿನ ಸಂಚಿಕೆಯಲ್ಲಿ ಮತ್ತೊಬ್ಬ ಅತಿಥಿಯೊಂದಿಗೆ ಭೇಟಿಯಾಗೋಣ.